ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇದು Sahyadri Samachara ದ ಕಳೆದ ಮೂರುವರೆ ವರ್ಷಗಳ ಜರ್ನಿಯಲ್ಲಿ ಐನೂರನೇ ವಿಶೇಷವಾದ ಸಂದರ್ಶನ. ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಭಾರತ ದೇಶದಲ್ಲಿ ಕ್ರೀಡಾಲೋಕದಲ್ಲಿ ವಿಶೇಷವಾಗಿ ಸಾಧನೆಯನ್ನು ಮಾಡುತ್ತಾ ಕ್ರೀಡಾಲೋಕದಲ್ಲಿ ಒಂದು ರೀತಿಯಲ್ಲಿ ಛಾಪನ್ನು ಮೂಡಿಸ್ತಿರುವಂತಹ ನಮ್ಮ ಮಲೆನಾಡಿನ ಪ್ರತಿಭೆ, ಅತ್ಯಂತ ಯಶಸ್ಸಾಗಿ ಕ್ರೀಡಾಲೋಕದಲ್ಲಿ ಮುನ್ನುಗ್ಗುತ್ತಾ ದೇಶ ವಿದೇಶಗಳಲ್ಲೂ ಕೂಡ ನೂರು ಮೀಟರ್ ಹಾಗೂ ರಿಲೇ ಓಟದಲ್ಲಿ ಹೆಚ್ಚಿನ ಸಾಧನೆಯನ್ನು ಮಾಡ್ತಿರುವಂಥವ್ರು. ಹಾಗೆ ಇತ್ತೀಚೆಗೆ ನಡೆದಂತಹ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ರಿಲೇಯಲ್ಲಿ ಏನು ನಾಲ್ಕು ಇಂಟು ನೂರು ಮೀಟರ್ ರಿಲೇಯಲ್ಲಿ ಬೆಳ್ಳಿ ಪದಕವನ್ನು ಪಡೆದಿರುವಂಥವ್ರು. ಹಾಗೆ ಹಿಂದಿನ ವರ್ಷ ನಡೆದಂತಹ ಏನು ಭಾರತದ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ನೂರು ಮೀಟರ್ ಓಟದಲ್ಲಿ ಚಿನ್ನದ ಪದಕವನ್ನು ಪಡೆದಿರುವಂತಹ ಅವರು, ಜೊತೆಯಲ್ಲಿ ಹಲವಾರು ರೀತಿಯಲ್ಲಿ ಪ್ರಶಸ್ತಿಗಳನ್ನು ಪಡೆದಿರುವಂಥದ್ದು. ಜೊತೆಗೆ ವರ್ಲ್ಡ್ ಅಥ್ಲೆಟಿಕ್ಸ್ ಕಾಂಟಿನೆಂಟಲ್ ಟೂರ್ ಏನು ಆ, ಭುವನೇಶ್ವರದಲ್ಲಿ ನಡೆದಿರುವಂಥದ್ದಲ್ಲಿ ಅಲ್ಲಿಯೂ ಕೂಡ ಬೆಳ್ಳಿಯ ಪದಕವನ್ನು ಪಡೆದಿರುವಂಥದ್ದು. ತೈವಾನ್ನಲ್ಲಿ ನಡೆದಂತಹ ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನು ಪಡೆದು, ಅದರ ಜೊತೆಯಲ್ಲಿ ಹಲವಾರು ರಾಷ್ಟ್ರ ಹಾಗೂ ದೇಶೀಯ ಮಟ್ಟದಲ್ಲಿ ಹಲವಾರು ಸ್ಪರ್ಧೆ ಕೂಟಗಳಲ್ಲಿ ಕೂಡ ಭಾಗವಹಿಸಿ ಚಿನ್ನ, ಬೆಳ್ಳಿ ಸೇರಿದಂತೆ ಹಲವಾರು ಪದಕಗಳನ್ನು ಗೆದ್ದಿರುವಂತಹ, ಇತ್ತೀಚೆಗೆ ನಡೆದಂತಹ ಏಷ್ಯನ್ ಚಾಂಪಿಯನ್ಶಿಪ್ ನಲ್ಲಿ ಬೆಳ್ಳಿಯ ಪದಕ ವಿಜೇತೆ ಆಗಿರುವಂತಹ ನಮ್ಮ ಮಲೆನಾಡಿನ ಯುವತಿ, ಕೊಪ್ಪದ ತಾಲೂಕಿನ ಶಾನ್ವಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ಸ್ನೇಹ ಎಸ್ ಎಸ್ ನಮ್ಮ ಜೊತೆ ಇದ್ದಾರೆ. ಸ್ನೇಹ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸ್ನೇಹ ಅವರೇ, ಹೇಗಿದ್ದೀರಾ?
ಚೆನ್ನಾಗಿ.
ಮೊದಲನೇದಾಗಿ ಇತ್ತೀಚೆಗೆ ಕಳೆದ ಕೆಲ ತಿಂಗಳುಗಳ ಹಿಂದೆ ನಡೆದಂತಹ ಏಷ್ಯನ್ ಚಾಂಪಿಯನ್ಶಿಪ್ ನಲ್ಲಿ ಬೆಳ್ಳಿಯ ಪದಕವನ್ನು ಪಡೆದಿರುವಂತದ್ದು, ಇದು ಕುರಿತಾಗಿ ನಿಮ್ಮ ಮೊದಲ ರಿಯಾಕ್ಷನ್ ಏನ್ ಹೇಳಕ್ ಬಯಸ್ತೀರಾ?
ತುಂಬಾ ಖುಷಿ ಆಗತ್ತೆ. ನಾನು ಫಸ್ಟ್ ಇಂಟರ್ನ್ಯಾಷನಲ್ಸ್ ಮೆಡಲ್ ಅದು, ಫಸ್ಟ್ ಇಂಟರ್ನ್ಯಾಷನಲ್ ಪಾರ್ಟಿಸಿಪೇಷನ್ ಕೂಡ. ನಾನು ತುಂಬಾ ಆಸೆ ಅಂದ್ರೆ ಮುಂಚೆ ಒಂದು ತ್ರೀ ಫೋರ್ ಇಯರ್ಸ್ ಇಂದನೂ ನ್ಯಾಷನಲ್ಸ್ ಮೆಡಲ್ ಮಾಡಬೇಕು, ಇಂಟರ್ನ್ಯಾಷನಲ್ ಸೆಲೆಕ್ಷನ್ ಸಿಗ್ಬೇಕು.
ಹ್ಮ್.
ಇಂಟರ್ನ್ಯಾಷನಲ್ಸ್ ಮೆಡಲ್ ಆಸೆ ಪಟ್ಟಿರ್ಲಿಲ್ಲ, ಸೆಲೆಕ್ಷನ್ ಸಿಕ್ಕಿದ್ರೆ ಸಾಕು ಅನ್ನೋ ರೀತಿ ಹಾರ್ಡ್ ವರ್ಕ್ ಮಾಡೋದಕ್ಕೆ ಅದೇ ಕಾರಣ ಆಗಿತ್ತು. ಗಾಡ್ ಗಿಫ್ಟ್ ಅನ್ನಂಗೆ ಇಂಟರ್ನ್ಯಾಷನಲ್ ಪಾರ್ಟಿಸಿಪೇಷನ್ ಆಯ್ತು, ಮೆಡಲ್ ಸಿಕ್ತು, ತುಂಬಾನೇ ಖುಷಿ ಆಯ್ತು.
ಯಾಕೆ ಯಾಕಂದ್ರೆ ಈಗ ಪ್ರತಿಯೊಬ್ಬರು ಕ್ರೀಡಾ ಲೋಕದಲ್ಲಿ ಹೋಗುವವರಿಗೆ ನಾವು ದೇಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಳ್ಬೇಕು ಅನ್ನೋದು ಆಸೆ ಸರ್ವೇ ಸಾಮಾನ್ಯವಾಗಿದ್ದಿರುತ್ತೆ. ಆ ನಿಮ್ಗೀಗ ನಿಮಗೂ ಕೂಡ ಸಹಜವಾಗಿ ಇತ್ತು. ಅದೇ ರೀತಿಯಲ್ಲಿ ನಿಮ್ಗೆ ಅವಕಾಶ ಸಿಕ್ತು. ಮೊದಲ ಒಂದು ಅಂತಾರಾಷ್ಟ್ರೀಯ ಕೂಟದಲ್ಲೇ ನಿಮಗೆ ಒಂದು ಬೆಳ್ಳಿಯ ಪದಕ ಬಂದಿರುವಂತದ್ದು. ಆ ಬೆಳ್ಳಿಯ ಪದಕ ಬಂದಿರುವಂತದ್ದು ಎಷ್ಟು ಖುಷಿ ಆಗ್ತಾ ಇದೆ?
ಅದೇ ನಾನು ಹೇಳಿದ್ನಲ್ಲ, ಅದು ಡ್ರೀಮ್ ಕಮ್ ಟ್ರೂ ಅನ್ನೋ ರೀತಿ ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು. ಆಮೇಲೆ ಸೆಲೆಕ್ಷನ್ ಸಿಕ್ಕಿದ್ಮೇಲೆ ಓಕೆ, ರಿಲೇ ಟೀಮ್ ಫಾರ್ಮ್ ಆದಾಗ ಓಕೆ, ಮೆಡಲ್ ಮಾಡೋ ಚಾನ್ಸ್ ಎಲ್ಲ ಇದೆ ಅನ್ನೋದೊಂದು ಕಾನ್ಫಿಡೆನ್ಸ್ ಇತ್ತು. ಅದ್ ಎಷ್ಟೇ ಕಾನ್ಫಿಡೆನ್ಸ್ ಇದ್ರೆ ನಾವ್ ಅಲ್ಲಿ ಹೋಗಿ ನಾವ್ ಹೆಂಗ್ ಬ್ಯಾಟನ್ ಎಕ್ಸ್ಚೇಂಜ್ ಮಾಡ್ತೀವಿ, ರಿಲೇ ನಾಲ್ಕು ಜನ ಅಥ್ಲೀಟ್ಸ್, ಅದ್ರ ಮೇಲೆ ಡಿಪೆಂಡ್ ಆಗೋದು. ಸೊ ಅಲ್ಲಿ ತನಕ ಮೈಂಡ್ ಸ್ವಲ್ಪ ಇಲ್ಲ, ಮಾಡ್ಬೇಕು, ಮೆಡಲ್ ಚಾನ್ಸ್ ಇದೆ, ಮಿಸ್ ಮಾಡೋಂಗಿಲ್ಲ ಅಂತಿತ್ತು. ಸೊ ಮೆಡಲ್ ಆದ ತಕ್ಷಣ ಫುಲ್ ತುಂಬಾನೇ ಖುಷಿ. ನಮ್ ಇಂಡಿಯಾ ಫ್ಲಾಗ್ ಹಿಡಿಯುವಾಗಂತೂ ಅದೇನೋ ಎಷ್ಟು ವರ್ಷ ಮೈಯೆಲ್ಲ ರೋಮಾಂಚನ.
ಆ ಮೈಯೆಲ್ಲ ರೋಮಾಂಚನ ಆಗುವಂಥದ್ದು. Yes.
ಮತ್ತೆ ತುಂಬಾ ವರ್ಷಗಳ ನಂತರ ನಮ್ಗೆ ನಮ್ಗೆ ಏಷ್ಯನ್ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಅಲ್ಲಿ Bharat ತಂಡಕ್ಕೆ ರಿಲೇಲಿ ಮೆಡಲ್ ಆಗಿರೋದು.
Okay. ಓಕೆ
ಟೈಮಿಂಗು ಚೆನ್ನಾಗಿ ಓಡಿದ್ವಿ. ಓಕೆ, ತುಂಬಾನೇ ಖುಷಿಯಾಗಿದೆ.
Okay. ಈಗ ನಿಮ್ಮ ಒಂದು ಈ ಸಾಧನೆಗಳನ್ನ ಒಂದು ಕುರಿತ ಒಂದು ಮಾತಾಡಿದರೆ, ಆ ನೀವು ಬೆಳೆದು ಬಂದ ಹಾದಿಯ ಕುರಿತಾಗಿ ಹೇಳೋದಾದ್ರೆ, ಆ ನಿಮ್ಮ ಒಂದು ಶಿಕ್ಷಣ ಆಗಿರ್ಬೋದು ಅಥವಾ ನಿಮ್ಮ ಒಂದು ಬಾಲ್ಯದ ಜೀವನದಲ್ಲೂ ಕೂಡ ನಿಮ್ಗೆ ಈ ಒಂದು ಸ್ಪೋರ್ಟ್ಸ್ ಬಗ್ಗೆ ಆಸಕ್ತಿ ಇತ್ತ ಏನು?
ಹ್ಮ್. ಹೌದು, ಅಂದ್ರೆ ಸ್ಪೋರ್ಟ್ಸ್ ಬಗ್ಗೆನೇ ಹೋಗ್ಬೇಕು, ಅದೇ ದಾರಿಲೇ ಹೋಗ್ಬೇಕು ಅಂತ ಏನಿರ್ಲಿಲ್ಲ.
ಹ್ಮ್. Okay.
First ಎಲ್ಲರ ತರನೇ ಎಜುಕೇಶನ್ ಸ್ಟಾರ್ಟ್ ಮಾಡಿರೋದು. ನಮ್ಮ ಪೇರೆಂಟ್ಸ್ ನಮ್ಮನ್ನ ಸ್ಕೂಲಿಗೆಲ್ಲ ಬಿಡುವಾಗ ಅಲ್ಲಿ ಈಗ ಓಡಿ ಫಸ್ಟ್ ಮೆಡಲ್ ಎಲ್ಲ ಫಸ್ಟೇ ಬರ್ತಾ ಇದ್ದಿತ್ತು ಚಿಕ್ಕಕ್ಕಿರುವಾಗ.
Okay. ಓಕೆ. ಓಕೆ ಓಕೆ
ಅವಾಗ ಸೋಲು ಗೆಲುವು ಆ ಥರ ಎಲ್ಲ ಮೈಂಡ್ ಸೆಟ್ ಇರ್ಲಿಲ್ಲ.
ಅಂದ್ರೆ ಫಸ್ಟ್ ನೆನಪಿದ್ಯಾ ಈಗ ಆ ಫಸ್ಟ್ ಮೆಡಲ್ ಯಾವ ಸ್ಪೋರ್ಟ್ಸ್ ಅಲ್ಲಿ ಬಂದಿದ್ದು ಏನಾದ್ರು ನೆನಪಿದ್ಯಾ?
ಇದೆ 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 ಅಂಗನವಾಡಿಲಿ ಆಕ್ಚುಲಿ ಅಂಗನವಾಡಿಲೆಲ್ಲ ಬಿಟ್ಟಾಗ ಶಾಲೆ ಅಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ.
ಓಕೆ, ಅಂಗನವಾಡಿಲೇ ಪ್ರೈಸ್ ಬಂದಿದೆ. ಓಕೆ ಓಕೆ
ಬಟ್ ನನ್ಗೆ ನೆನಪಿರುವಂಗೆ ನಿಲ್ವಾಗ್ಲೂ school, A V M school ನಂದು ಫಸ್ಟ್ ಜರ್ನಿ ಸ್ಟಾರ್ಟ್ ಆಗಿರೋದು ಅಲ್ಲಿ.
okay ಓಕೆ ಅಂದ್ರೆ ಫಸ್ಟ್ ಜರ್ನಿ ಯಾವ ಒಂದು ಸ್ಪೋರ್ಟ್ಸ್ ಅಲ್ಲಿ ನಿಮ್ಗೆ ಅಥವಾ ಯಾವ ಒಂದು ಅಥ್ಲೆಟಿಕ್ ಇದ್ರಲ್ಲಿ ನಿಮ್ಗೆ ಪ್ರೈಸ್ ಬಂದಿದೆ?
ಹೌದು, ಅದ್ರಲ್ಲಿ ಹಂಡ್ರೆಡ್ ಮೀಟರ್ ಎಲ್ಲ ಈಗ ಬಾಯ್ಸ್ ಗರ್ಲ್ಸ್ ನ ಒಟ್ಟಿಗೆ ನಿಲ್ಸೆಲ್ಲ ಓಡ್ಸೋರು ಅವಾಗ.
ಓಕೆ ಹ್ಮ್ ಓಕೆ
ಸೊ ನಾನು ಅವ್ರ ಜೊತೆ ಕಾಂಪೀಟ್ ಮಾಡೋ ಮೈಂಡ್ ಸೆಟ್ ಅವಾಗ.
ಓಕೆ
ಸೊ ಅಲ್ಲಿ ಮೆಡಲ್ ಬಂದಾಗ ಈಗ ಮನೆಗೆ ತಗೊಂಡೋದಾಗ ಅವ್ರು ಖುಷಿ ಪಡೋದು, ಅಪ್ಪ ನಮ್ ದೊಡ್ಡಪ್ಪ ಎಲ್ಲ ಇದ್ರು ಅವ್ರು ಖುಷಿ ಪಡೋದು, ಮತ್ತೆ ಅವ್ರು ಹೇಳ್ಕೊಳ್ತಾ ಇದ್ರಲ್ಲ ಎಲ್ಲರ ಎದುರುಗಡೆ, ಏ ನನ್ ಮಗಳಿಗೆ ಅದ್ ಸಿಕ್ತು ಕಣೋ, ಇದ್ ಸಿಕ್ತು ಕಣೋ, ಅದಕ್ಕಿಂತ ಖುಷಿ ಅಂದ್ರೆ ಅವಾಗ ಅದು ಹಾ ಅದು ಮೋಟಿವೇಟ್ ಆಗಿರೋದು.
ಹ್ಮ್ ಓಕೆ ಹಾ ಹ್ಮ್ ಓಕೆ ಬಹುಶಃ ಆ ರೀತಿಯಾಗಿ ಒಂದು ಆ ಒಂದು ಇನ್ಸ್ಪಿರೇಷನ್ ಅಥವಾ ಅವರ ಒಂದು ಇದು ಕೂಡ ಒಂದು ರೀತಿ ಇನ್ಸ್ಪಿರೇಷನ್ ಆಗಿರ್ಬೋದು.
ಯಾ ಅದೇ ಆನ್ಯುವಲ್ ಡೇಲಿ ನಾವು ಮಾಡಿರೋ ಅಚೀವ್ಮೆಂಟ್ಸ್ ಎಲ್ಲ ಅನೌನ್ಸ್ ಮಾಡೋರು, ಅವ್ರೆಲ್ಲರ ಎದುರುಗಡೆ ಮೆಡಲ್ ಕೊಡುವಾಗೆಲ್ಲ ಏನೋ ಒಂದು ಡಿಫ್ರೆಂಟ್ ಫೀಲ್ ಅದು.
ಎಸ್ ಹ್ಮ್ ಹ್ಮ್ ಓಕೆ
ಸೊ ನಮ್ ಎಜುಕೇಶನ್ ಅಲ್ಲೇ ಹೋಗ್ತಾ ಇದ್ದಿದ್ರೆ, ಅಂದ್ರೆ ಈಗ ಓದ್ಕೊಂಡು ಏನಾದ್ರು ನಾನು ಎಕ್ಸಾಮ್ ಪಾಸ್ ಮಾಡಿದ್ರು ಆ ತರ ಒಂದು ಇದು ಸಿಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್ ಹ್ಮ್ ಕರೆಕ್ಟ್
ಅದು ಸ್ಪೋರ್ಟ್ಸ್ ಅಲ್ಲಿ ಸಿಕ್ತು ನನ್ಗೆ. ಸೊ ನೋಡೋಣ ಇದ್ರಲ್ಲೇ ಹೋಗೋಣ ಅಂತ. ಆಮೇಲೆ ಡಿಗ್ರಿಲೆಲ್ಲ ಫ್ರೀ ಎಜುಕೇಶನ್ ಆಯ್ತು, P U C degree post graduation ಎಲ್ಲ ಫ್ರೀ ಎಜುಕೇಶನ್ ಸ್ಪೋರ್ಟ್ಸ್ ಕೊಟ್ಟದ್ಮೇಲೆ.
ಹ್ಮ್ okay ಹ್ಮ್
ಸೊ ಎಲ್ಲೋ ಒಂದ್ ಕಡೆಯಿಂದ ಯೂಸ್ ಆಗ್ತಾ ಇದೆ ಲೈಫಿಗೆ. ಜೊತೆಗೆ ಎಜುಕೇಶನ್ ಬ್ಯಾಲೆನ್ಸ್ ಮಾಡ್ಕೊಂಡು ನಾನು ಎಂ ಕಾಮ್ ಮಾಡಿದ್ದೀನಿ, ಟಿಲ್ ಎಂ ಕಾಮ್ ತನಕನೂ ಇದೆರಡನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿರೋದು, ಹಿಂಗೆ ಪುಷ್ ಸಿಕ್ಕಿರೋದು.
ಓಕೆ ಹ್ಮ್ ಓಕೆ ಅಂದ್ರೆ ಅದ್ರ ಜೊತೆಯಲ್ಲಿ ಈಗ ನೀವೊಂದು ಈಗ ತುಂಬಾ ಈಗ ಕೊಪ್ಪ ಪಟ್ಟಣ ಆಗಿರ್ಬೋದು ಅಥವಾ ಬೇರೆ ಬೇರೆ ನಗರಗಳಲ್ಲಿ ಇದ್ದು ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡುವಂಥದ್ದು ಬೇರೆ.
ಹೌದು,
ಈಗ ಶಾನ್ವಲ್ ನಿಮ್ಮ ಮನೆಗೆ ನನಗೆ ತಿಳಿದ ಮಟ್ಟಿಗೆ ಓಕೆ, ರಸ್ತೆ ವ್ಯವಸ್ಥೆಯು ಕೂಡ ಅಲ್ಲಿ ಅತ್ಯಂತ ಕ್ಲಿಷ್ಟಕರವಾದ ಸನ್ನಿವೇಶ ಇರುವಂಥದ್ದು.
ಹದಗೆಟ್ಟು ಹೋಗಿದೆ.
ರಸ್ತೆ ಇಲ್ಲ, ಮಾಡ್ಕೊಡ್ತೀನಿ ಅಂದ್ರೆ ಅದ್ರ ಬಗ್ಗೆ ಸುದ್ದಿಯೇ ಎತ್ತಾ ಇಲ್ಲ.
ಇಲ್ಲ ಇಲ್ಲ,
ಆ ಒಂದು ರಸ್ತೆ ಸಮಸ್ಯೆ ಇರೋದು ಅಥವಾ ಒಂದು ಯಾಕಂದ್ರೆ ಮೂಲಭೂತ ಸೌಕರ್ಯಗಳ ಸಮಸ್ಯೆ ಹಲವಾರು ಮಟ್ಟದಲ್ಲಿರುವಂಥದ್ದು. ಆ ಒಂದು ಸಮಸ್ಯೆಗಳು ಎಷ್ಟು ನಿಮಗೆ ಪ್ರಾಬ್ಲಮ್ ಆಯ್ತು?
ಅದೇ ತುಂಬಾ ಪ್ರಾಬ್ಲಮ್ ಆಗಿರೋದು. ಯಾಕಂತಂದ್ರೆ ಈಗ ಈಗ ವೆಕೇಶನ್ ಮನೆಗೆ ಬಂದಾಗ್ಲೂ ನಾವು ಫಿಟ್ನೆಸ್ ಮೇಂಟೈನ್ ಮಾಡ್ಲೇಬೇಕು.
ಎಸ್ ಕರೆಕ್ಟ್, ಹೌದು.
ಅದು ನಾನ್ ಒಂದ್ ಮಂತ್ ನನ್ ಮನೆಗ್ ಬಂದು ಸುಮ್ನೆ ಇದ್ಬಿಟ್ಟು ಹೋ ಬಂದ್ರೆ ಎಲ್ಲರೂ ಫಿಟ್ ಆಗಿ ಬಂದಿರ್ತಾರೆ, ನನ್ಗೆ ನನ್ನ ಏನಿದೆ ಟ್ಯಾಲೆಂಟ್ ತೋರ್ಸಕ್ಕಾಗಲ್ಲ.
ಹ್ಮ್ ಕರೆಕ್ಟ್ ಕರೆಕ್ಟ್ ಹೌದು. ಆ ಒಂದು ಇದು ಹಿಂದಿನ ಪರ್ಫಾರ್ಮೆನ್ಸ್ ಬರಲ್ಲ.
ಹೌದು, ನಾ ಹೌದು ನಾನೀಗ ಹೋಗ್ಬೇಕು ಅಂದ್ರೆ ನಿಲ್ವಾಗ್ಲೂ ಹೈಸ್ಕೂಲ್ ಗ್ರೌಂಡ್ಗೆ ಹೋಗ್ಬೇಕು, ಗದ್ದೆ ದಾಟ್ಬೇಕು, ಹಳ್ಳ ದಾಟ್ಬೇಕು, ಎಲ್ಲ ಶೂಸ್ನೆಲ್ಲ ಇಟ್ಕೊಂಡು ಮತ್ತೆ ರೋಡಲ್ಲಿ ಒಂದ್ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು, ಆಮೇಲೆ ಗ್ರೌಂಡ್ ಸಿಗೋದು.
ಎಸ್ ಕರೆಕ್ಟ್ ಕರೆಕ್ಟ್
ಈಚೆ ಬೇರೆ ರೂಟಲ್ಲಿ ಹೋದ್ರೆ ಅದ್ರಲ್ಲಿ ನಾವು ನಮ್ಗೆ ನಡಿಯಕ್ಕೆ ಆಗಲ್ಲ, ಸ್ಲಿಪ್ಪರ್ ಇಟ್ಕೊಂಡು ನಡಿಬೇಕು. ನಮ್ ರೋಡಿಂದ ಕಲ್ಲು ಫುಲ್ ಗುಂಡಿ ಗುಂಡಿ ಹೊಂಡ ಇದೆ, ಅಲ್ಲಿ ಓಡಕ್ಕಂತೂ ಆಗದೇ ಇಲ್ಲ.
ಕರೆಕ್ಟ್ ಹೌದು
ನಮ್ಗೆ ಇಂಜುರಿನೂ ಆಗದೆ ಇರುವಾಗ ನೋಡ್ಕೋಬೇಕು.
ಕರೆಕ್ಟ್.
ನಮ್ಗೆ ಏನಾದ್ರು ಸ್ವಲ್ಪ ಆಂಕಲ್
ಈಗ ಅಥ್ಲೆಟಿಕ್ಸ್ ಅದರಲ್ಲಿ ಮೇಯ್ನ್ ಆಗಿ ಇಂಜುರಿನೇ ಮೇಯ್ನ್ ಪ್ರಾಬ್ಲಮ್.
ಈಗ ಒಂದ್ ಇಂಜುರಿ ಬಂದ್ರೆ ಒಂದ್ ವರ್ಷನೇ ವೇಸ್ಟ್ ಆಗ್ಬಿಡುತ್ತೆ.
ಕರೆಕ್ಟ್, ಹೌದು.
ಅದ್ ವೇಸ್ಟ್ ಆದ್ರೆ ನಮ್ ಕೆರಿಯರೇ ವೇಸ್ಟ್ ಆದಂಗೆ.
ಹ್ಮ್
ಸೊ ಎಲ್ಲ ಅದ್ ತುಂಬಾನೇ ಕಷ್ಟ ಆಗಿತ್ತು. ಈ ಮಳೆಗಾಲದಲ್ಲೆಲ್ಲ ನಾವು ಅಪ್ಪನ ಜೊತೆಗೆ ಬೈಕಲ್ಲಿ ಹೋಗಕ್ಕೂ ಆಗ್ತಾ ಇರ್ಲಿಲ್ಲ ಆ ರೋಡಿಂದ.
ಹ್ಮ್ ಓಕೆ
ಸೊ ನಾನೇ ನಡ್ಕೊಂಡು ಒಂದು ಗಂಟೆ ಮುಂಚೆನೆ ಎದ್ದು ಎಲ್ಲ ಮಾಡ್ಕೊಂಡು ಹಂಗೆ ಅದು ತುಂಬಾನೇ ಕಷ್ಟ ಆಯ್ತು.
ಹ್ಮ್ ಓಕೆ
ಇಲ್ಲಾಂದ್ರೆ ಆ ಟೈಮಲ್ಲಿ ಇನ್ನೂ ಸ್ವಲ್ಪ ನನ್ಗೆ ಹಾ ಹೌದು.
ಹ್ಮ್ ಇನ್ನು ಕೂಡ ಇದಾಗ್ತಿತ್ತು. ಓಕೆ, ಅಂಡ್ ಅದಾದ ನಂತರ ನೀವು ಈ ಒಂದು ಸ್ಟೇಟ್ ಮೆಡಲ್ ಅಥವಾ ನ್ಯಾಷನಲ್ ಮೆಡಲ್ ಅಂತದ್ದು ಆ ಫಸ್ಟ್ ನಿಮಗೆ ಯಾವ ಇದ್ರಲ್ಲಿ ಆಗಿರುವಂಥದ್ದು?
ಹ್ಮ್ ಸ್ಟೇಟ್ ಮೆಡಲ್ ನನಗೆ ಹೈಸ್ಕೂಲ್ ಥರ್ಡ್ ಇಯರ್ ಅಲ್ಲಿ ಇರುವಾಗ, ಅಂದ್ರೆ ಲಾಂಗ್ ಜಂಪ್ ಅಲ್ಲಿ ಆಗಿರೋದು.
ಹಂಡ್ರೆಡ್ ಮೀಟರ್ ಇದರಲ್ಲಿ ಲಾಂಗ್ ಜಂಪ್ ಅಲ್ಲಿ. ಓಕೆ.
ಹಾ, ಹಂಡ್ರೆಡ್ ಮೀಟರ್ ಅಲ್ಲಿ ಸ್ಟೇಟ್ ಪಾರ್ಟಿಸಿಪೇಟ್ ಮಾಡಿದ್ದೆ, ಬಟ್ ಮೆಡಲ್ ಆಗಿರೋದು ಲಾಂಗ್ ಜಂಪ್ ಅಲ್ಲಿ.
ಹ್ಮ್. ಓಕೆ. ಲಾಂಗ್ ಜಂಪ್ ಅಲ್ಲಿ.
ಅವಾಗ ಲಾಂಗ್ ಜಂಪ್ ಮೈನ್ ಇವೆಂಟ್ ಇತ್ತು, ನನ್ನ ಹಂಡ್ರೆಡ್ ಸೈಡ್ ಇವೆಂಟ್ ಇತ್ತು ಆಕ್ಚುಲಿ.
ಹ್ಮ್. ಹ್ಮ್. ಓಕೆ.
ಅವಾಗ ಲಾಂಗ್ ಜಂಪ್ ಮೈನ್ ಇತ್ತು.
ಓಕೆ. ಓಕೆ. ಅಂದ್ರೆ ಈ ಲಾಂಗ್ ಜಂಪ್ ಬಿಟ್ಟು ಆ ಇದಕ್ಕೆ ಹಂಡ್ರೆಡ್ ಮೀಟರ್ಗೆ ಬರಬೇಕು ಅಂತ ಒಂದು ಐಡಿಯಾ ಅಥವಾ ಆ ಒಂದು ಮಾಹಿತಿ ಇದು ಮಾಡಿದ್ಯಾ ನಿಮಗೆ?
ನಾನು ಕೇರಳದಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಮುಗಿಸಾದ್ಮೇಲೆ ಆವಾಗಲೂ ನಂದು ಅಲ್ಲಿ ರೆಕಾರ್ಡ್ ಇದೆ, ಯಾವುದು ಯೂನಿವರ್ಸಿಟಿ, ಇಂಟರ್ ಯೂನಿವರ್ಸಿಟಿ ಕೇರಳದಲ್ಲಿ ರೆಕಾರ್ಡ್ ಇದೆ, ಎಂ ಜಿ university ಅಲ್ಲ, long jump Record ಇತ್ತು.
ಓಕೆ. ಹ್ಮ್. ಓಕೆ. ಓಕೆ. ಅದು hundred metre hundred metre long jump. Okay.
Hundred metre ಇರಲಿಲ್ಲ ಟೈಮಲ್ಲಿ, Side event ಅಷ್ಟೇ, ಅದು ಜಾಸ್ತಿ.
Okay. Hmm. Okay.
ಅದು ಮುಗಿಸಿ ನಾನು ಮತ್ತೆ ಪೋಸ್ಟ್ ಗ್ರಾಜುಯೇಷನ್ ಮುಗಿಸಿ ಮ್ಯಾಂಗ್ಳೂರ್ ಆಳ್ವಾಸ್ ಕಾಲೇಜಲ್ಲಿ ಗೆಸ್ಟ್ ಅಥ್ಲೀಟ್ ಆಗಿ Join ಆಗಿದ್ದೆ.
ಹ್ಮ್. Okay. Okay.
ಅಲ್ಲಿ ನನಗೆ ಒಂದು ಲೆಫ್ಟ್ ಆಂಕಲ್ ಇಂಜುರಿ ಆಗಿತ್ತು.
Okay.
ಈಗ ಲಾಂಗ್ ಜಂಪಿಗೆ ಟೇಕ್ ಆಫ್ ಹೊಡೆಯೋದು ಲೆಫ್ಟ್ ಆಂಕಲ್ ಅಲ್ಲಿ ಅಲ್ವಾ, ಸೊ ಆ ಕಾಲಲ್ಲಿ ನನ್ಗೆ ಅಷ್ಟು ಏನು ಮಾಡೋಕ್ಕಾಗ್ತಿರ್ಲಿಲ್ಲ.
Correct, ಹೌದು. ಎಸ್. ಹಾಂ.
ಕೋಚ್ ಹೇಳಿದ್ರು ಈಗ ಸದ್ಯಕ್ಕೆ ಗ್ಯಾಪ್ ಕೊಡೋಣ, ಆ ಲೆಗ್ಗಿಗೆ ರೆಸ್ಟ್ ಇರಲಿ, ಜಸ್ಟ್ ಹಂಡ್ರೆಡ್ ಮೀಟರ್ ಫೋಕಸ್ ಮಾಡಿದ್ರೆ ಆಯ್ತು, ಆ ಫೋರ್ಸ್ ಅಪ್ಲೈ ಮಾಡೋದು ಬೇಡ ಅಂತ.
ಹ್ಮ್. ಹ್ಮ್. ಓಕೆ. ಹ್ಮ್.
ಸೊ ನಾನು ಹಂಡ್ರೆಡ್ ಮೀಟ್ರಿಗೆ ವರ್ಕೌಟ್ ಸ್ಟಾರ್ಟ್ ಮಾಡ್ಕೊಂಡೆ.
ಓಕೆ. ಹ್ಮ್.
ಅದನ್ನ ಮಾಡುವಾಗ ಅದು ಓಕೆ ಕ್ಲಿಕ್ ಆಯ್ತು. ಈಗ ನ್ಯಾಷನಲ್ ಗೇಮ್ಸ್ ಎಲ್ಲ ಗೋಲ್ಡ್ ಮೆಡಲ್ ಆಯ್ತು.
ಓಕೆ.
ಮತ್ತೆ ನಾನು ಲಾಂಗ್ ಜಂಪ್ನ ಸ್ವಲ್ಪ ಅಲ್ಲೇ ಇಟ್ಟು ಹಂಡ್ರೆಡ್ ಅಲ್ಲೇ ಸ್ವಲ್ಪ ಫೋಕಸ್ ಮಾಡೋಕೆ.
ಹ್ಮ್. ಓಕೆ. ಅಂದ್ರೆ ಈಗಲೂ ಲಾಂಗ್ ಜಂಪ್ ಮಾಡ್ತಾ ಇದ್ದೀರಾ ಪ್ರಾಕ್ಟೀಸು?
ಇಲ್ಲ, ಈಗ ಲಾಂಗ್ ಜಂಪ್ ಅಂದ್ರೆ ನಂಗೆ ತುಂಬಾ ಇಷ್ಟ, ಬಟ್ ನನಗೆ ಟೆಕ್ನಿಕ್ ಹಾ ಟೆಕ್ನಿಕ್ ಏನು ಇಲ್ಲ ಲಾಂಗ್ ಜಂಪ್ ಅಲ್ಲಿ.
ಓಕೆ. ಇಂಜುರಿ. ಓಕೆ.
ಜಸ್ಟ್ ನನ್ನ ಸ್ಟ್ರೆಂತ್ ಪವರ್ ಮೇಲೆ ಏನ್ ನಾನು ಗಟ್ಟಿ ಇದೀನಿ, ಸ್ಪೀಡ್ ಇತ್ತು, ಹೋಗೋದು ಜಂಪ್ ಮಾಡೋದು ಮಾಡ್ತಾ ಇದ್ದೆ.
ಹಾಂ. ಎಸ್ ಎಸ್. ಓಕೆ.
ಸೊ ಈಗ ಟೆಕ್ನಿಕ್ ಎಲ್ಲ ಕಲ್ತ್ ಅದನ್ನ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳೋದಂದ್ರೆ ಅದು ಚೆನ್ನಾಗಾಗತ್ತೆ.
ಓಕೆ.
ಬಟ್ ಈಗ ಸದ್ಯಕ್ಕೆ ಹಂಡ್ರೆಡ್ ಮೇಲೆ ಮಾತ್ರ ಫೋಕಸ್ ಮಾಡ್ತಾ ಇದ್ದೀನಿ.
ಹ್ಮ್. ಓಕೆ, ಹಂಡ್ರೆಡ್ ಇದರಲ್ಲಿ ಈಗ ಹಂಡ್ರೆಡ್ ಜೊತೆಗೆ ರಿಲೇಯನ್ನು ಕೂಡ ನೀವು ಓಡ್ತಾ ಇರುವಂಥದ್ದು.
ಹೌದು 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 ಹೌದು.
ಆ, ಅದಾದ ನಂತರ ಎಜುಕೇಶನ್ ಮತ್ತೆ ಸ್ಪೋರ್ಟ್ಸ್. ಈಗ ಒಂದು ಮಾತು ಹೇಳ್ತಾರೆ, ಎಜುಕೇಶನ್ ಇದ್ರೆ ಸ್ಪೋರ್ಟ್ಸಿಗೆ ಆಗಲ್ಲ, ಸ್ಪೋರ್ಟ್ಸ್ ಅಲ್ಲಿ ಹೋಗುವಂತವ್ರು ಎಜುಕೇಶನ್ ಕಷ್ಟ ಆಗತ್ತಾನೆ.
ಹ್ಮ್
ಎಷ್ಟೋ ಜನ ಕೂಡ ಸ್ಪೋರ್ಟ್ಸಿಗೆ ಹೋದಂದ್ರೆ ಎಜುಕೇಶನ್ ಡ್ರಾಪ್ ಮಾಡಿದಂತ ಹಲವಾರು ಉದಾಹರಣೆಗಳಿದ್ದಾವೆ. ನಿಮ್ಗದು ಕಷ್ಟ ಆಗಿಲ್ವಾ ಅದು?
ಇಲ್ಲ, ಅದೆಲ್ಲ ಮೈಂಡ್ ಸೆಟ್.
ಎಸ್. ಓಕೆ.
ಏನಂತಂದ್ರೆ ನಾವ್ ಅದ್ ಹೆಂಗ್ ಬ್ಯಾಲೆನ್ಸ್ ಮಾಡ್ತೀವಿ.
ಹ್ಮ್.
ಈಗ ಕೆಲವ್ರಿಗೆ ಅದು ಕಷ್ಟ ಆಯ್ತು ಅಂದ ತಕ್ಷಣ ಅವ್ರದ್ದು ಟಾಲರೆನ್ಸ್ ಲೆವೆಲ್ ಅಷ್ಟೇ ಇರೋದು.
ಹ್ಮ್. ಎಸ್.
ಓ ಇದು ನನ್ಗೆ ಆಗ್ತಾ ಇಲ್ಲ, ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಸಕ್ಕೆ ಓಕೆ ಸ್ಪೋರ್ಟ್ಸ್ ಡ್ರಾಪ್ ಮಾಡೋಣ, ಎಜುಕೇಶನ್ ಮೇನ್ ಫೋಕಸ್ ಮಾಡೋಣ ಅಂತ ಹೇಳ್ಬಿಟ್ಟು.
ಓಕೆ. ಹ್ಮ್.
ಬಟ್ ನನಗೆ ಎಜುಕೇಶನ್ ಜೊತೆಗೆ ಅಂದ್ರೆ ನನಗೆ ಓದಿರೋ ಕಾಲೇಜಲ್ಲೂ ಸ್ಕೂಲಲ್ಲೂ ಎರಡಕ್ಕೂ ಅವರು ಸಪೋರ್ಟ್ ಮಾಡ್ತಾ ಇದ್ರು.
ಹ್ಮ್. ಓಕೆ. ಹ್ಮ್.
ನನ್ಗೆ ಕಷ್ಟ ಆಗ್ತಾ ಇರ್ಲಿಲ್ಲ. ನನ್ಗೆ ಮೇ ಬಿ ದೇವ್ರ ದಯೆಯಿಂದ ಓದಿರೋದು ತಲೆಗೆ ಹೋಗ್ತಾ ಇತ್ತು.
ಹ್ಮ್.
ನಾನು ಸೆಕೆಂಡ್ ಪಿ ಯು ಸಿಲೂ ninety two percentage, ninety one percentage ಇದೆ ನನಗೆ.
Okay. Ninety okay.
ಹ್ಮ್ with sports ಮಾಡ್ಕೊಂಡೆ, ಅವಾಗ Nationals medal ಮಾಡ್ಕೊಂಡೆ.
With sports, okay. ಹಾಂ.
ಸೊ ನನ್ಗೆ ಅಷ್ಟು ಕಷ್ಟ ಅನಿಸ್ಲಿಲ್ಲ. ನಾನು ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಿದ್ದೆ. ಗ್ರೌಂಡ್ ಆದ್ಮೇಲೆ ಓಕೆ ಅದ್ರದ್ದು ಎಕ್ಸ್ಕ್ಯೂಸ್ ಈ ಕಡೆ ಕೊಡ್ತಾ ಇರ್ಲಿಲ್ಲ.
ಹ್ಮ್. ಎಸ್.
ಪ್ರಾಕ್ಟೀಸ್ ಮಾಡಿದೀನಿ, ಟಯರ್ಡ್ ಆಗಿದ್ದೀನಿ, ಟಯರ್ಡ್ ಆಗಿದ್ದೀನಿ, ಬಟ್ ತ್ರೀ ಓ ಕ್ಲಾಕಿಗೆಲ್ಲ ಎದ್ದು ಓದೋದು ಎರಡು ಯಾಕೆ ಇಂಪಾರ್ಟೆಂಟ್ ಅಂತ ನನ್ನ ತಲೆಯಲ್ಲಿ ಗೊತ್ತಿತ್ತು.
ಹ್ಮ್.
ಅಷ್ಟು ಮೆಚುರಿಟಿ ಇತ್ತು.
ಓಕೆ. ಹ್ಮ್.
Because without education sports ಏನು ಬರಲ್ಲ, ಬೆಲೆ ಇಲ್ಲ.
ಇಲ್ಲ, Yes, correct.
So sports with education okay, ಎಲ್ಲಿ ಹೋದ್ರು ಓಕೆ.
ಅದು ಲೈಫಿಗೂ ಕೂಡ ಒಳ್ಳೆಯದು.
ಈಗ ಸ್ಪೋರ್ಟ್ಸ್ ಅಲ್ಲಿ ನಾನು ಇಂಜುರಿ ಆಯ್ತು, ನನ್ಗೆ ಮಾಡೋಕ್ಕಾಗಿಲ್ಲ ಅಂದ್ರೆ ನನಗೆ ಎಜುಕೇಶನ್ ಬ್ಯಾಕ್ ಬ್ಯಾಕ್ ಬೋನ್ ಯಾವಾಗಲೂ ಇರುತ್ತೆ.
ಎಸ್. ಹ್ಮ್. ಎಜುಕೇಶನ್ ಅದು ಬ್ಯಾಲೆನ್ಸ್ ಆಗುತ್ತೆ. Yes, correct correct.
ಅದು ಇಂಪಾರ್ಟೆಂಟ್, ತುಂಬಾನೇ ಇಂಪಾರ್ಟೆಂಟ್ Education. ಅದ್ರ ಜೊತೆಗೆ ಇದು.
Okay, done. ಅದರ ಜೊತೆಯಲ್ಲಿ ನೀವೀಗ ಬೇರೆ ಬೇರೆ ಕಡೆ ಟ್ರೈನಿಂಗ್ ಹೋಗ್ತೀರ ಅಂದ್ರೆ, ಈಗ ಎಲ್ಲೋ ಒಂದ್ ಕಡೆ ಮಾತ್ರ ಟ್ರೈನಿಂಗ್ ಹೋದಾಗ ಸಂದರ್ಭದಲ್ಲಿ ಆ, ಯಾವ ರೀತಿಯಾದ ಈಗ ನೀವೀಗ ಕೇರಳದವರಿಗೆ ಪ್ರೆಸೆಂಟ್ ಈಗ ನೀವು ಟ್ರೈನಿಂಗ್ ತಗೊಳ್ತಾ ಇದ್ದೀರಾ ಆ, ಕೇರಳದಲ್ಲಿ? ಹಾ,
ಇವಾಗ ನಾನು ಪ್ರೆಸೆಂಟ್ ಇಂಡಿಯಾ ಕ್ಯಾಂಪಲ್ಲಿ ಇರೋದು.
ಇಲ್ಲ, ಓಕೆ.
ಹಾ, ಈಗ ಬೆಸ್ಟ್ ಇಂಡಿಯಾದಲ್ಲಿರೋ ಸಿಕ್ಸ್ ಸೆವೆನ್ ಅಥ್ಲೀಟ್ಸ್ನ ಟೀಮ್ ಫಾರ್ಮ್ ಮಾಡಿ ರಿಲೇ ಟೀಮ್ಗೆ ಮೇನ್ ಫೋಕಸ್ ಮಾಡ್ತಾರೆ.
ಹ್ಮ್. Okay. ಹ್ಮ್. Okay.
Next year Asian games ಮತ್ತೆ ಕಾಮನ್ವೆಲ್ತ್ ಕಾಂಪಿಟೇಷನ್ ಇದೆ, ಅದಕ್ಕೋಸ್ಕರ ರಿಲೇ ಟೀಮ್ ಫಾರ್ಮ್ ಮಾಡ್ತಾರೆ.
ಹ್ಮ್. ಓಕೆ.
ಅದರಲ್ಲಿ ನಾನು ಒಂದು Leg runner.
Okay. Okay.
So ನಮ್ಗೆ ಇಷ್ಟು ಜನಕ್ಕೆ ಸಾಯಿ ತ್ರಿವ್ಯಾಂಡ್ರಮ್ ಅಲ್ಲಿ sports Authority of India ಅಲ್ಲಿ ನಮ್ಗೆ ಪ್ರಾಕ್ಟೀಸ್ ಕೊಡ್ತಾರೆ.
Okay. ಹ್ಮ್. ಅಲ್ಲಿ ಪ್ರಾಕ್ಟೀಸ್ ನಡೀತದೆ. ಅಂದ್ರೆ ಅಲ್ಲಿ ಯಾವ ರೀತಿಯಾಗಿ ಈಗ ಬೇರೆ ಬೇರೆ ರಾಜ್ಯದವರು ಕೂಡ ಬಂದಿರ್ತಾರೆ, ಬೇರೆ ಬೇರೆ ದೇಶದ ಬೇರೆ ಬೇರೆ ಮೂಲಗಳಿಂದ ಒಳ್ಳೆ ಅಥ್ಲೀಟ್ಗಳು ಬಂದಿರ್ತಾರೆ, ಅವ್ರ ಜೊತೆ ಯಾವ ರೀತಿಯಾದ ಕೋಆರ್ಡಿನೇಷನ್?
ಹೌದು, ಫಸ್ಟ್ ಹೋದಾಗ ಕೋಆರ್ಡಿನೇಷನ್ ಇರೋ ಲ್ಯಾಂಗ್ವೇಜ್ ಪ್ರಾಬ್ಲಮ್, ಎಲ್ಲರದು ಡಿಫ್ರೆಂಟ್ Attitude ಇರುತ್ತೆ.
ಹ್ಮ್. Yes, correct. ಹ್ಮ್.
ಸೊ ಸ್ಪೋರ್ಟ್ಸ್ ಅಂದ್ರೆ ಕಲ್ಸೋದು ಅದೇ ಅಲ್ವಾ. ಈಗ ನಾವು ಹೋಗ್ತಾ ಹೋಗ್ತಾ ಎಲ್ಲರ ಜೊತೆಗೆ ಮಿಂಗಲ್ ಆಗ್ಬೇಕು.
ಕರೆಕ್ಟ್.
ನಮ್ದು ರಿಲೇ ಅಂದ್ರೆ ಟೀಮ್ ಇವೆಂಟ್ ಆಗಿರೋದ್ರಿಂದ ಎಲ್ಲರ ಜೊತೆ ಕೋಆರ್ಡಿನೇಷನ್ ನಾವು ಮಾಡ್ಲೇಬೇಕು.
ಹೌದು. ಟೀಮ್ ಇವೆಂಟ್, ಎಸ್. ಹ್ಮ್.
ಅದು ವರ್ಕೌಟ್ ಅಲ್ಲಿ ಆಗಿರ್ಬೋದು, ನನ್ನ ಫೈಟರ್ಸ್ ಕಾಂಪಿಟೇಟರ್ಸ್ ಈಗ ಒನ್ ಟು ಏಯ್ಟ್ ಲೈನ್ ಅಲ್ಲಿ ನಿಲ್ಲೋರೆ ನಾವು ಒಂದು ಟೀಮ್ ಅಲ್ಲಿ ಪ್ರಾಕ್ಟೀಸ್ ಮಾಡೋರು.
ಕರೆಕ್ಟ್. ಹೌದು. ಹೌದು, ಕರೆಕ್ಟ್. ಹ್ಮ್.
ಸೊ ಆಬ್ವಿಯಸ್ಲಿ ಹೆವಿ ಫೈಟ್ ಇರುತ್ತೆ ಕಾಂಪಿಟೇಷನ್.
ಕರೆಕ್ಟ್.
ಈಚ್ ವರ್ಕೌಟ್, ಎಲ್ಲ ವರ್ಕೌಟ್ ಅಲ್ಲಿ ಕೂಡ ಹೆವಿ ಫೈಟ್, ಎಲ್ಲ competition mind set, competitive mind set ಅಲ್ಲಿ.
ಹ್ಮ್.
ಬಟ್ ಯಾವಾಗ ಗ್ರೌಂಡ್ ಇಂದ ನಾವು ಆಚೆ ಹೋದ್ಮೇಲೆ ಎಲ್ಲಾರು ಫ್ರೆಂಡ್ಸೇ.
ಹ್ಮ್. ಓಕೆ.
ಸೊ ಹಾಗೆ ಅದೊಂದು ಬಾಂಡ್ ಕ್ರಿಯೇಟ್ ಆಗತ್ತೆ. ಆಮೇಲೆ ನಮ್ಗೆ ಅದು ಎಲೈಟ್ ಮೈಂಡ್ ಸೆಟ್ ಬಂದ್ಬಿಡುತ್ತೆ.
Yes, correct. ಅದರ ಜೊತೆಲಿ ಆ ಹಿಂದಿನ ವರ್ಷ ನೀವು ನ್ಯಾಷನಲ್ ಚಾಂಪಿಯನ್ ಆಗ್ತೀರಾ ಹಂಡ್ರೆಡ್ ಮೀಟರ್ ಅಲ್ಲಿ. ಒಂದು ರೀತಿಯಲ್ಲಿ ಕರ್ನಾಟಕದ ರೆಕಾರ್ಡಿಂಗ್ ಕೂಡ ಇದೆ, ಅದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಆ ನ್ಯಾಷನಲ್ ಚಾಂಪಿಯನ್ ಆಗಿದ್ದು ಅದು ಒಂದು ರೀತಿಯಲ್ಲಿ ಎಲ್ಲ ಕಡೆಯೂ ಕೂಡ ಸುದ್ದಿ ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ಇದಾಗುತ್ತೆ. ಆ ನ್ಯಾಷನಲ್ ಚಾಂಪಿಯನ್ ಆದ ದಿನವನ್ನೇ ಮೆಲುಕು ಹಾಕ್ತಾರೆ ಹೇಗೆ?
ಆ, ಇವಾಗ ಇಂಟರ್ನ್ಯಾಷನಲ್ಸ್ ಮೆಡಲ್ ಇದೆ ಕೈಲಿ, ಬಟ್ ಲಾಸ್ಟ್ ಇಯರ್ ನನ್ನ ಆಸೆ ಬರೀ ನ್ಯಾಷನಲ್ಸ್ ಒಂದು ಮೆಡಲ್ ಸಿಗ್ಬೇಕು, ಗೋಲ್ಡ್ ಮೆಡಲ್ ಬೇಕು ಅಂತ ಇತ್ತು.
ಕರೆಕ್ಟ್. ಹ್ಮ್. ಓಕೆ.
ಸೊ ನನ್ನ ಆಸೆ ತರನೇ ನ್ಯಾಷನಲ್ ಗೇಮ್ಸ್ ಕಾಂಪಿಟೇಷನ್ ಅಲ್ಲಿ ನಾನು ಗೋಲ್ಡ್ ಮೆಡಲ್ ಮಾಡಿದೆ.
ಹ್ಮ್. ಓಕೆ.
ಸೊ ಅದು ನನಗೆ ಇಷ್ಟು ಈಗ ಎಷ್ಟೇ ಇಂಟರ್ನ್ಯಾಷನಲ್ಸ್ ಆಗಿದ್ರು ಮೆಡಲ್ ಆಗಿದ್ರು ಅದು ತುಂಬಾ ಮೆಮೊರೇಬಲ್ ನನಗೆ.
ಕರೆಕ್ಟ್. ಆ ಚಿನ್ನದ ಪದಕವನ್ನು ಮರೆಯಂಗಿಲ್ಲ.
ಹೌದು, ಆ First Nationals medal important.
S, S.
ಮತ್ತೆ ಆ ವರ್ಷ ನಾನು ಲೀಡ್ ಮಾಡಿದ್ದೆ, ಅಂದ್ರೆ number one fastest women of India ಅನ್ನೋ ಒಂದು ಟೈಟಲ್ ಸಿಕ್ಕಿತ್ತು last last year two thousand twenty four ಅಲ್ಲಿ.
okay. hmm. ಅದು ಕರೆಕ್ಟ್. ಹೌದು, ಹೌದು.
ಸೊ ಅಲ್ಲಿ ಅಲ್ಲಿ ಇನ್ನೂ ನನಗೆ ಸ್ವಲ್ಪ ಮೋಟಿವೇಶನ್ ಬೂಸ್ಟ್ ಆಯ್ತು, ನನ್ನ ಎನರ್ಜಿ ಬೂಸ್ಟ್ ಆಯ್ತು.
ಓಕೆ. ಹ್ಮ್.
ಸೊ ಅಲ್ಲಿಂದ ಮತ್ತೆ ಹಿಂದೆ ತಿರುಗಿ ನೋಡಿಲ್ಲ
ಓಕೆ. ಅದರ ಜೊತೆ ಈ ವರ್ಷ ಕಳೆದ ಕೆಲ ದಿನಗಳಲ್ಲಿ ಏಷ್ಯನ್ ಚಾಂಪಿಯನ್ಶಿಪ್ ಆ ಒಂದು ಸಂದರ್ಭ ನೀವು ಸೆಲೆಕ್ಟ್ ಆಗಿದ್ದೀರ ಅಥವಾ ನಿಮ್ಮ ರಿಲೇ ಟೀಮ್ ಸೆಲೆಕ್ಟ್ ಆಗಿದೆ ಬಂದಾಗ, ಈಗ ಅಲ್ಲಿ ಮೆಡಲ್ ಆಗಿರುವಂಥದ್ದು ಬೇರೆ, ಆ ಸೆಲೆಕ್ಷನ್ ಆಗಿದ್ದೀರಿ ಅಂತ ಬಂದಾಗ ಆ ಒಂದು ಮೂಮೆಂಟ್.
ಈ ವರ್ಷ. ಹೌದು. ಹ್ಮ್. ಅದೇ ಅದು ನಾನು ಮುಂಚೆನೆ ಹೇಳ್ದಂಗೆ ನನ್ಗೆ ಇಂಟರ್ನ್ಯಾಷನಲ್ಸ್ ಒಂದು ಪಾರ್ಟಿಸಿಪೇಷನ್ ಈ ಈ ವರ್ಷ ಅದೇ ಒಂದು ಗೋಲ್ ಆಗಿತ್ತು.
ಹ್ಮ್. ಓಕೆ.
ಲಾಸ್ಟ್ ಇಯರ್ ಓಕೆ ನಾನು ಅನ್ಕೊಂಡಂಗೆ ನ್ಯಾಷನಲ್ಸ್ ಮೆಡಲ್ ಆಗಿದೆ, ಈ ಸರಿ ಇಂಟರ್ನ್ಯಾಷನಲ್ಸ್ ಪಾರ್ಟಿಸಿಪೇಷನ್ ಬೇಕು.
ಹ್ಮ್. ಓಕೆ. ಹ್ಮ್.
ಯಾಕಂದ್ರೆ ನಾವು ಎಷ್ಟೇ ನ್ಯಾಷನಲ್ಸ್ ಮೆಡಲ್ ಮಾಡಿದ್ರು ಮೆಡಲ್ ಮಾಡಿದ್ರು ಇಂಟರ್ನ್ಯಾಷನಲ್ಸ್ ಹೋದ್ರೆ ಒಂದು ನಮ್ಗೆ ಆ ಜರ್ಸಿ, ಇಂಡಿಯಾ ಅನ್ನೋ ಜರ್ಸಿ ಹಾಕೋದು, ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ರೆ ಅದು ಚಿಕ್ಕ ಕಾಂಪಿಟೇಷನ್ ಆಗಿರ್ಬೋದು, ದೊಡ್ಡ ಕಾಂಪಿಟೇಷನ್ ಆಗಿರ್ಬೋದು, ನಾವು ಇಂಡಿಯಾ ರೆಪ್ರೆಸೆಂಟ್ ಮಾಡಿದೀವಿ ಅಂದ್ರೆ ನಮ್ಗೊಂದು ಇಷ್ಟು ವರ್ಷ ಸ್ಪೋರ್ಟ್ಸ್ ಮಾಡಿದ್ಕೆ ಒಂದು ಪ್ರಯೋಜನ.
ಹ್ಮ್. ಕರೆಕ್ಟ್, ಕರೆಕ್ಟ್, ಕರೆಕ್ಟ್. ಅದೊಂದು ಪ್ರೌಡ್ ಮೂಮೆಂಟ್, ಅದೊಂದು ಪ್ರೌಡ್ ಮೂಮೆಂಟ್.
ಹೌದು, ಇಂಟರ್ನ್ಯಾಷನಲ್ ಅಥ್ಲೀಟ್ ಅನ್ನೋಕ್ಕೆ.
ಎಸ್. ಓಕೆ.
ಸೊ ಅಂಥದ್ರಲ್ಲಿ ಏಷ್ಯನ್ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಅಲ್ಲಿ ಸೆಲೆಕ್ಷನ್ ಆಗಿರೋದು ನಂಗೆ ಹೆವಿ ಖುಷಿ ಆಗ್ಬಿಟ್ಟಿತ್ತು.
ಹ್ಮ್.
ಅದಾದ್ಮೇಲೆ ಮತ್ತೆ ಮೆಡಲ್, ಅದೇ ನಾನು ಹೇಳ್ದಂಗೆ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆ, ನಮ್ದು ಒಳ್ಳೆ ರಿಲೇ ಟೀಮೇ ಫಾರ್ಮ್ ಆಯ್ತು, ಎಲ್ಲರೂ ಒಳ್ಳೆ ಫಾರ್ಮ್ ಅಲ್ಲಿ ಇರೋದ್ರಿಂದ ಚೆನ್ನಾಗಿ ಕೋಆರ್ಡಿನೇಷನ್ ಬಿಲ್ಡ್ ಆಯ್ತು, ಸಿಲ್ವರ್ ಮೆಡಲು ಆಯ್ತು.
ಹ್ಮ್. ಓಕೆ. ಹ್ಮ್
ಅದು ಅದು ಹೆಂಗೆ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಅದೆಲ್ಲ ಜಸ್ಟ್ ಫೀಲಿಂಗ್ ಫೀಲ್ ನಮ್ ಫೀಲ್ ಮಾಡಿರೋದಷ್ಟೇ.
ಓಕೆ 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 ನಿಮಗೆ ಹಂಡ್ರೆಡ್ ಮೀಟರ್ ಈಗ ಒಬ್ರು ಕೋಚ್ ಅಂತ ಇರ್ತಾರೆ.
ಹೌದು.
ಈಗ ಕೋಚ್ ಅಂತ ನಿಮ್ಗೆ ಟ್ರೈನ್ ಅಪ್ ಮಾಡ್ತಾರಲ್ಲ, ಆ ಒಂದು ಕೋಚ್ ನಿಮ್ಗೆ ಯಾವ ರೀತಿಯಾಗಿ ಹೇಳ್ಕೊಡ್ತಾರೆ? ಆ ಕೋಚ್ ಎಲ್ಲಿಂದವರು ಮತ್ತೆ ಯಾವ ರೀತಿಯಾಗಿ ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ?
ಇವಾಗ ನನಗೆ ಇಂಡಿಯನ್ ಕ್ಯಾಪಲ್ಲಿ ಇರೋದು ಶ್ರೀನಿವಾಸನ್ ಸರ್ ಅಂತ, ಅವರು ಮೂಲತಃ ತಮಿಳ್ನಾಡಿಂದ ಬಂದಿರೋದು.
ಓಕೆ ಓಕೆ
ಬಟ್ ಇವಾಗ ನಾವು ನಾರ್ತ್ ಇಂದ ಬಂದಿರೋ ಗರ್ಲ್ಸ್ ಇದೀವಿ, ಮಹಾರಾಷ್ಟ್ರ, ಕರ್ನಾಟಕ, ತಮಿಳ್ನಾಡು, ಆಂಧ್ರ, ತೆಲಂಗಾಣ ಎಲ್ಲಾ ಸ್ಟೇಟ್ ಇಂದನೂ ಅಥ್ಲೀಟ್ಸ್ ಇದೀವಿ.
ಹ್ಮ್ ಎಸ್ ಹ್ಮ್ ಓಕೆ ಹ್ಮ್
ಸೊ ಅವ್ರಿಗೆ ಅವರು ಕಮ್ಯುನಿಕೇಶನ್ ಇಂಗ್ಲೀಷಲ್ಲಿ ಮಾಡ್ತಾರೆ, ಹಿಂದಿಲಿ ಮಾಡ್ತಾರೆ.
ಹ್ಮ್
ಸೊ ಅವರೆಲ್ಲ ಅಥ್ಲೀಟ್ಸ್ನ ಅವ್ರು ಫಸ್ಟ್ ಓದ್ಕೋಬೇಕು, ಹೆಂಗೆ ಇವ್ರು ಹೆಂಗೆ ಇವ್ರು ಹೆಂಗೆ ಅಂತ ಹೇಳ್ಬಿಟ್ಟು ನಮ್ಮ ಮೆಂಟಾಲಿಟಿ, ನಮ್ಮ ಮೈಂಡ್ ಸೆಟ್ನ.
ಓಕೆ ಹ್ಮ್ ಓಕೆ ಎಸ್
ಸೊ ಅದ್ರ ಪ್ರಕಾರ ಅದು ಅವ್ರ ವರ್ಕ್, ಅದು ಅವ್ರದ್ದೊಂದು ಕೆಪಾಸಿಟಿ, ಯಾರ್ಯಾರನ್ನ ಹೆಂಗೆ ಹೆಂಗೆ ಮ್ಯಾನೇಜ್ ಮಾಡ್ಬೇಕು ಅಂತ.
ಓಕೆ ಹ್ಮ್
But anyway coordination build ಆಗ್ತಾ ಇದೆ, ಎಲ್ಲರೂ ಎಲ್ಲ ಅಥ್ಲೀಟ್ಸ್ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ, ಎಲ್ಲ ಚೆನ್ನಾಗಿ.
okay ಅದರ ಜೊತೆಲಿ ಕರ್ನಾಟಕದಲ್ಲಿ ಆ ಮಹಿಳೆ ಇದ್ರಲ್ಲಿ ಅಂತ ಬಂದಾಗ ಆ ಹಂಡ್ರೆಡ್ ಮೀಟರ್ಸ್ ಅಲ್ಲಿ ರೆಕಾರ್ಡ್ ಇರುವಂಥದ್ದು ಈಗ ನಿಮ್ದೆ, ಆ ಕರ್ನಾಟಕ ಸ್ಟೇಟ್ ರೆಕಾರ್ಡ್ ಇರುವಂಥದ್ದು, ಸ್ನೇಹ ಎಸ್ ಎಸ್ ಅವರ ರೆಕಾರ್ಡ್ ಈಗ ನಂಬರ್ ಒನ್ ಪ್ಲೇಸ್ ಅಲ್ಲಿ ಇರುವಂಥದ್ದು.
ಹೌದು ಹೌದು,
ಅದು ಹೇಗೆ ಅನ್ಸುತ್ತೆ ನಿಮ್ಗೆ? ಎಷ್ಟು ಪ್ರೌಡ್ ಮೂಮೆಂಟ್ ಆಗಿದೆ?
ಅದು ತುಂಬಾನೇ ಖುಷಿ ಇದೆ. ಅದೇ ಎಲ್ಲ ಆಗೋಕ್ಕಿಂತ ಮುಂಚೆ ಅದೆಲ್ಲ ನನ್ನ ಆಸೆಗಳು.
ಎಸ್ ಕರೆಕ್ಟ್
ಈಗ ಇಂಟರ್ನ್ಯಾಷನಲ್ಸ್ ಅದು ಒಂದು ಆಸೆ ಆಗಿತ್ತು, ನ್ಯಾಷನಲ್ಸ್ ಹಂಗೆ ಸ್ಟೇಟ್ ಜಸ್ಟ್ ಮೆಡಲ್ ಆಗ್ತಾ ಇರುವಾಗ ಸ್ಟೇಟ್ ರೆಕಾರ್ಡ್ ಎಷ್ಟ್ ಮಾಡಿದ್ರು ಬೀಟ್ ಮಾಡಕ್ ಆಗ್ತಾ ಇಲ್ವಲ್ಲ, ಇಷ್ಟು ಓಡಿದ್ರು ಇಷ್ಟು ಮೆಡಲ್ ಮಾಡಿದ್ರು ಅಂತ ಅದು ಒಂದ್ ದಿವಸ ಕನ್ಸಾಗಿತ್ತು, ಈ ಸ್ಟೇಟ್ ರೆಕಾರ್ಡ್ ನನ್ನ ಹೆಸರಲ್ಲಿ ಇದ್ರೆ ಅಂತ.
ಹ್ಮ್ ಕರೆಕ್ಟ್ ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಅದೀಗ ಒಂದ್ ಒಂದೆರಡು ವರ್ಷ ಆದ್ಮೇಲೆ ಇನ್ಯಾರೋ ಬರ್ತಾರೆ ಅದನ್ನ ಬೀಟ್ ಮಾಡ್ತಾರೆ.
ಹ್ಮ್
ಆದ್ರೂನು ಒಂದ್ ಎರಡ್ ಮೂರ್ ವರ್ಷ ಅದ್ ನಮ್ಮ ಹೆಸರಲ್ಲಿ ಇದೆ, ಅದೊಂದ್ ಲಿಸ್ಟ್ ಅಲ್ಲಿ ನಮ್ಮ ಹೆಸರಿದೆ ಅಂದ್ರೆ ಅದು ತುಂಬಾನೇ ಖುಷಿ.
ಕರೆಕ್ಟ್
ಅದು ಕರ್ನಾಟಕದಲ್ಲಿ ಈಗ ಜೂನಿಯರ್ಸಿಗೆ ಅದೊಂದು ಏನು ಮೋಟಿವೇಶನ್, ಈಗ ಓ ಇವ್ರು ಹಿಂಗಿದ್ರು ನಮ್ ಜೊತೆಗೆ ಅಥ್ಲೆಟ್ಗೆ.
ಹ್ಮ್ ಕರೆಕ್ಟ್ ನೆಕ್ಸ್ಟ್ ಬರುವ ಅಥ್ಲೆಟ್ಗಳಿಗೆ ಅದೊಂದು ಟಾರ್ಗೆಟ್ ಆಗಿ ತಗೊಳ್ತಾರೆ.
ಹಾ ಹೌದು ಹೌದು.
ಎಸ್
ಸೊ ಅವ್ರ ಬೆಳವಣಿಗೆಗೆ ಎಲ್ಲೋ ನಮ್ದೊಂದ್ ಚಿಕ್ಕದಾಗಿ ಅಂದಿದ್ದಿದೆ ಅಂತ ಹೇಳ್ಬಿಟ್ಟು ಆ ತರ ಮೈಂಡ್ ಸೆಟ್ ಇದೆ.
ಹ್ಮ್ ಎಸ್ ಓಕೆ ಅದ್ರ ಜೊತೆಲಿ ಅಂದ್ರೆ ಅಂದಾಜು ಆ ನೀವು ಎಷ್ಟು ಬಾರಿ ಈಗ ಸ್ಟೇಟ್ ಮೆಡಲ್ ಮಾಡಿರ್ಬೋದು ಹಂಡ್ರೆಡ್ ಮೀಟರ್?
ಹ್ಮ್ ಎಷ್ಟು ಅಂದ್ರೆ ನಂಗೆ ಗೊತ್ತಿಲ್ಲ. ಅಂದ್ರೆ ಈಗ ನಾವು ಹಾ ಈಗ ಸ್ಪೋರ್ಟ್ಸ್ ಕೆರಿಯರ್ ಸ್ಟಾರ್ಟ್ ಮಾಡಿದಾಗಿಂದ ನಾವು ಸ್ಟೇಟ್ ಇಂದಾನೇ ಹೋಗ್ಬೇಕು, ನ್ಯಾಷನಲ್ಸ್ ಹೋಗ್ಬೇಕಂದ್ರೆ ಸ್ಟೇಟ್ ಇಂದಾನೇ ಹೋಗ್ಬೇಕು.
ಅಷ್ಟೇನಾ ಪರ್ಟಿಕ್ಯುಲರ್ ಏನಾದ್ರು ಇದೆಯಾ? ಹಾಂ ಓಕೆ ಹ್ಮ್
ಸೊ ತುಂಬಾ ಇದೆ, ಒಂದ್ ತುಂಬಾ ನನ್ಗೆ ಎಷ್ಟೊಂದು ಕೌಂಟು ಕಮ್ಮಿ.
ಓಕೆ ಹ್ಮ್ ಈಗ ಅವಾಗ ಈಗ ನೀವು ಡೈರೆಕ್ಟ್ ಸ್ಟೇಟ್ ನ್ಯಾಷನಲ್ ಮಾಡ್ತೀರಾ, ಬಟ್ ಅವಾಗ ಈಗ ಸ್ಟಾರ್ಟಿಂಗ್ ನೀವು ಇದಂತ ಬಂದಾಗ ಆ ಕ್ಲಸ್ಟರ್ ವಲಯ ಮಟ್ಟ, ತಾಲೂಕು, ಜಿಲ್ಲಾ, ರಾಜ್ಯ ಈ ರೀತಿ ಇರ್ತಿತ್ತು.
ವಲಯ ಮಟ್ಟದ
ಅದು ಹೇಗಿತ್ತು ಆ ದಿನಗಳು ಹೇಗೆ?
ಅವಾಗ, ಇವಾಗ ಇಂಟರ್ನ್ಯಾಷನಲ್ಸ್ ಹೇಗೋ ಅವಾಗ ಸ್ಟೇಟ್ ಲೆವೆಲ್, ನ್ಯಾಷನಲ್ಸ್ ಬಿಡಿ ಅದಾಮೇಲೆ ಸ್ಟೇಟ್ ಲೆವೆಲ್ ಅಂದ್ರೆ ನಮ್ಗೊಂಥರ ಇಂಟರ್ನ್ಯಾಷನಲ್ ತರ, ಅಂದ್ರೆ ಈಗ ಸ್ಟೇಟಿಗೆ ಹೋಗ್ಬೇಕು, ಸ್ಟೇಟ್ ಮೆಡಲ್ ಮಾಡ್ಬೇಕು ಅಂತ.
ಹ್ಮ್ ಓಕೆ ಓಕೆ ಹೌದು ಹ್ಮ್ ಕರೆಕ್ಟ್ ಹ್ಮ್
ವಲಯ ಮಟ್ಟದಲ್ಲಿ ಅವಾಗ ಅವಾಗಿದ್ದ ಕಾಂಪಿಟಿಷನ್ ಅವಾಗ ಜಾಸ್ತಿನೇ. ಓ ವಲಯ ಮಟ್ಟ ಹೋದ್ರೆ ಓಕೆ ನೆಕ್ಸ್ಟ್ ತಾಲೂಕು, ತಾಲೂಕಿಂದ ಡಿಸ್ಟಿಕ್ ಹೋದ್ರೇನೆ ವಾವ್ ಸೂಪರ್ ನಾವೇನೋ ಒಂದು.
ಕರೆಕ್ಟ್ ಹ್ಮ್ ಅದೇ ಒಂದು ಖುಷಿ, ಅದೇ ಒಂದು ಬೇರೆ ಬೇರೆ ರೀತಿ ಸನ್ಮಾನಗಳು ನಡೆಯುವಂಥದ್ದು ಅದೇ ಬೇರೆ.
ಹೌದು. ಅವಾಗ ಡಿಸ್ಟಿಕ್ medal ಮಾಡಿದಾಗ ನಮ್ಗೆ ತೊರೆಹಡ್ಲು ಸ್ಕೂಲಲ್ಲಿ ಇದ್ದಿದ್ದಲ್ವ, ಅಲ್ಲಿ ಮೆರವಣಿಗೆ ಎಲ್ಲ ತಗೊಂಡ್ಬರ್ತೀವಿ ನಾವು, ಶೀಲ್ಡ್ ಎಲ್ಲ ಇಟ್ಕೊಂಡು.
Yes yes hmm yes yes correct
ಅವಾಗ ಏನೋ ಊರಲ್ಲೆಲ್ಲ ನಮ್ದು ದೊಡ್ಡ ಸಾಧನೆ ಅನ್ನೋ ರೀತಿ ಅವಾಗಲೇ ಅದಕ್ಕೆ ಡಿಸ್ಟಿಕ್ ಲೆವೆಲ್ಗೆ ಮೆರವಣಿಗೆ ಮಾಡ್ತೀವಿ.
yes correct hmm ಓಕೆ ಈಗ ಒಟ್ಟಾರೆ ಅಂದ್ರೆ ಈಗ ನೀವು ಈಗ ಟ್ರೈನ್ ಅಪ್ ಈಗ ನಡೆದಿದೆ, ಮುಂದೀಗ ಈಗ ಇನ್ನು ಕೂಡ ಈ ಮುಂದಿನ ವರ್ಷದಲ್ಲಿ ಆ ಪ್ರಮುಖ ಯಾವೆಲ್ಲ ಇವೆಂಟ್ಗಳಿದಾವೆ ಈಗ?
ಈಗ ನೆಕ್ಸ್ಟ್ ಇಯರ್ ಮೇನ್ ಫೋಕಸ್ ಮಾಡ್ತಾ ಇರೋದು ಎರಡು competition, international Asian games ಮತ್ತೆ ಕಾಮನ್ವೆಲ್ತ್ ಗೇಮ್ಸ್.
okay ಹ್ಮ್ ಓಕೆ
ಸೊ ಇದೆರಡು ತುಂಬಾ ಮೇನ್ ಇರೋದು.
ಓಕೆ
ಅದಕ್ಕೆ ಮುಂಚೆ ನ್ಯಾಷನಲ್ ಕಾಂಪಿಟೇಷನ್ಸ್ ತುಂಬಾ ಇದೆ. ಈ ವರ್ಷ ಹೇಗ್ ಮಾಡಿದೀನೋ ಸೇಮ್ ಎಲ್ಲಾ ಕಾಂಪಿಟೇಷನ್ಸ್ ನೆಕ್ಸ್ಟ್ ವರ್ಷ ಇದೆ.
ಓಕೆ. ಹ್ಮ್. ಓಕೆ. ಹ್ಮ್.
ಅವರೊಂದು ಕ್ರೈಟಿ ಒಂದು ಹೇಳ್ತಾರೆ, ಇಷ್ಟು ಓಡಿದ್ರೆ, ಇಷ್ಟು ಟಾರ್ಗೆಟ್ ರೀಚ್ ಮಾಡಿದ್ರೆ ಸೆಲೆಕ್ಷನ್ ಇದೆ ಅಂತ.
ಓಕೆ. ಹ್ಮ್.
ಸೊ ಅದು ಜಾನ್ವರಿಲಿ ಅದು ಬರುತ್ತೆ ಕ್ಯಾಲೆಂಡರ್, ಅದ್ರ ಪ್ರಕಾರ.
ಓಕೆ. ಓಕೆ. ಓಕೆ, ಅಂದರೆ ಈಗ ನೀವೇನು ಬರೀ ರಿಲೇ ಮಾತ್ರ ಇದು ಮಾಡ್ತಾ ಇದ್ರೆ ಅಥವಾ ಹಂಡ್ರೆಡ್ ಮೀಟರ್ಸ್ ಕಾನ್ಸಂಟ್ರೇಷನ್ ಮಾಡಿದ್ದೀರಾ?
ಇಲ್ಲ, ಹಂಡ್ರೆಡ್ ಮೀಟರೇ ಮೇನ್ ಫೋಕಸ್.
ಓಕೆ.
ಈಗ ನಾವು ಹಂಡ್ರೆಡ್ ಮೀಟ್ರಲ್ಲಿ ಒನ್ ಟು ಫೋರ್ತ್ ಓಡಿದವರೇ ಮೇನ್ ಲೆಗ್ ರಿಲೇಗೆ ಹಾಕೋತಾರೆ.
ಹ್ಮ್. ಹ್ಮ್. ಓಕೆ.
ಈಗ ರಿಲೇಗೆ ಸಡನ್ ಆಗಿ ನಮ್ಗೆ ಎಕ್ಸ್ಟ್ರಾ ಅಂತ ಏನಲ್ಲ, ನಾವು Hundred ಅಲ್ಲಿ ಯಾರು ಚೆನ್ನಾಗಿ ಟೈಮಿಂಗ್ ಮಾಡಿರ್ತಾರೋ ಅವ್ರನ್ನ ತೆಗೆದು ರಿಲೇಗೆ ಅವ್ರು ರಿಲೇ ಫಾರ್ಮ್ ಮಾಡೋದು.
Correct. Yes. ಹ್ಮ್. ಕರೆಕ್ಟ್. Okay.
A F I relay ಟೀಮ್ನ form ಮಾಡ್ತಾರೆ.
hmm. ಓಕೆ.
ನಾವಿಲ್ಲಿ ಹಂಡ್ರೆಡ್ ಅಲ್ಲಿ ನಮ್ ಏನಿದೆ ಟೈಮಿಂಗ್ ಕೊಡ್ಬೇಕಂತ.
ಹ್ಮ್. Yes, correct. Okay, ಅಂದರೆ ಈಗ ಮೇನ್ ಕಾನ್ಸಂಟ್ರೇಷನ್ ನೀವು ಹಂಡ್ರೆಡ್ ಮೀಟರ್ ಮಾಡಿದ್ದೀರಾ.
ಹಂಡ್ರೆಡ್ ಮೇಲೆ. ಹೌದು. ಹ್ಮ್
ಓಕೆ, ಏಷ್ಯನ್ ಗೇಮ್ಸ್ ಮತ್ತು ಕಾಮನ್ವೆಲ್ತ್ ಅದು ಮುಂದೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬರ್ತಾ ಇದೆ ಅಲ್ವಾ?
ಹ್ಮ್
ಅಂದ್ರೆ ನೀವು ಅದರಲ್ಲಿ ಹಂಡ್ರೆಡ್ ಮೀಟರ್ಸ್ನ ಕಾನ್ಸಂಟ್ರೇಷನ್ ಮಾಡ್ತೀರಾ.
ಹೌದು. ಹ್ಮ್
ಅದಕ್ಕೀಗ ಅದಕ್ಕೆ ತಕ್ಕ ಹಾಗೆ ಟ್ರೈನಿಂಗ್ಗಳು ನಡೆಯುತ್ತೆ. ಈಗ ನೀವು ಹೇಳಿದಾಗೆ ಕೇರಳದಲ್ಲಿ ಟ್ರೈನಿಂಗ್ ನಡೀತಾ ಇದೆ.
ಹ್ಮ್
ಆ ಮೇನ್ ಅಲ್ಲಿ ಯಾವ ರೀತಿಯಾದ ಟ್ರೈನಿಂಗ್ನ ಹೇಳ್ಕೊಡ್ತಾ ಇದ್ದಾರೆ?
ಈಗ ಸ್ಪೀಡ್ ಸೀಸನ್ ಅದು ಕೋಚಸ್ ವರ್ಕೌಟ್ ಫ್ರೇಮ್ ಮಾಡ್ತಾರೆ.
ಓಕೆ. ಓಕೆ.
ಅಂದ್ರೆ ಈಗ ಅವ್ರು ಹೇಳೋದನ್ನ ಮಾತ್ರ ನಾವು ಮಾಡ್ಬೋದು.
ಎಸ್.
ಈಗ ನಮ್ಮ ಬಾಡಿ ಕಂಡೀಷನ್ ಹೆಂಗಿದೆ ಅಂತ.
ಹ್ಮ್. ಓಕೆ.
ನಮಗೆ ಮೇಯ್ನ್ ಆಗಿ ಈಗ ಆಫ್ ಸೀಸನ್ ಸ್ಟಾರ್ಟ್ ಆಗುತ್ತೆ. ಈಗ ನಾಡ್ದು ನವೆಂಬರ್ ಇಂದ ಒಂದ್ three four months off season, ಅದಾದ್ಮೇಲೆ ಸ್ಪೀಡ್ ಸೀಸನ್ ಅಲ್ಲ ಮಿ ಮಿಡಲ್ ಸೀಸನ್ ಅಂತ ಬರುತ್ತೆ, ಅದಾದ್ಮೇಲೆ ಸ್ಪೀಡ್ ಸೀಸನ್ ಅಂತ ಒಂದು ತ್ರೀ ಸೀಸನ್ಸ್ಗಳು ಚೇಂಜ್ ಆಗುತ್ತೆ.
ಹ್ಮ್. okay. ಹ್ಮ್. ಹ್ಮ್. ಓಕೆ. ಹ್ಮ್.
ಇಷ್ಟೆಲ್ಲ ಮೂ ಪ್ರಾಕ್ಟೀಸ್ ಮಾಡಿ ಅಷ್ಟೆಲ್ಲ ಫಿಟ್ನೆಸ್ ಮೇಂಟೈನ್ ಮಾಡಿ ನಮ್ದೇನಾದ್ರೂ ವೀಕ್ನೆಸ್ ಇದ್ರೆ ಅದನ್ನ ಅವ್ರು ಐಡೆಂಟಿಫೈ ಮಾಡ್ತಾರೆ, ಅದಕ್ಕೆ ಬೂಸ್ಟ್ ಮಾಡ್ತಾರೆ ಸ್ವಲ್ಪ ಏನಾದ್ರು ವರ್ಕೌಟ್ಸ್ನ ಹಾಗೆ.
ಓಕೆ. ಓಕೆ. ಹ್ಮ್. ಓಕೆ. ಹ್ಮ್. ಓಕೆ. ಹಾಂ, ಅದರ ಜೊತೆಯಲ್ಲಿ ಒಬ್ರು ಸ್ಪೋರ್ಟ್ಸ್ ಪರ್ಸನ್ಗೆ ತಮ್ಮದೇ ಆದ ರೀತಿಯಲ್ಲಿ ಒಂದು ಡ್ರೀಮ್ ಅಂತ ಇದ್ದಿರುತ್ತೆ.
ಹ್ಮ್
ಹಾಗೆ ಸ್ನೇಹ ಎಸ್ ಎಸ್ ಅವರು ಏನು ಡ್ರೀಮ್ ಕಂಡಿದ್ದಾರೆ ಸ್ಪೋರ್ಟ್ಸ್ ಅಲ್ಲಿ?
ನನಗೆ ಫಸ್ಟ್ ಅದೇ Asian Games, Asian international competitions medal ಆಗಬೇಕು ಅಂತ ಆಸೆ ಇತ್ತು.
okay. ಓಕೆ. ಹ್ಮ್.
ಸೊ ಅದು ಇವಾಗ ಅದೇ ದಾರಿಲಿ ಇದ್ದೀನಿ.
ಓಕೆ.
ಅದಲ್ಲದೆ ನನಗೆ ನನ್ ಅಂತ ಅಂದ್ರೆ ಈಗ ಖುಷಿಯಾಗಿರ್ಬೇಕು. ಅಂದ್ರೆ ಈಗ ನನ್ನ ಪ್ಯಾಷನ್ ನಾನು ಹಾ ಏನ್ ಫಾಲೋ ಮಾಡ್ಬೇಕು, ಅದ್ರಲ್ಲೇ ಮುಂದೆ ಹೋಗ್ತಾ ಇರ್ಬೇಕು.
ಓಕೆ. ಎಸ್, ಕರೆಕ್ಟ್. ಅದರಲ್ಲೇ ಮುಂದೆ ಹೋಗ್ತಾ ಇದ್ದಾರೆ. ಎಸ್. ಓಕೆ.
ನನ್ಗೆ ಯಾವಾಗ ಸಾಕು ಇನ್ ಸ್ವಲ್ಪ ಬೇರೆ ಲೈಫ್ ಟೇಸ್ಟ್ ಮಾಡೋಣ ಅನ್ಸುತ್ತೆ, ಆವಾಗ ನಾನು ಅದನ್ನ ಬ್ರೇಕ್ ಹಾಕ್ತೀನಿ.
ಹ್ಮ್. ಕರೆಕ್ಟ್.
ನನ್ಗೆ ಇಷ್ಟೇ ಲಿಮಿಟೇಷನ್ ಅಂತ ಇಲ್ಲ, ಅದೇ ನ್ಯಾಷನಲ್ಸ್ ಮೆಡಲ್ ಮಾಡಬೇಕು, ಇದೇ ಇಂಟರ್ನ್ಯಾಷನಲ್ಸ್ ಮೆಡಲ್ ಮಾಡಬೇಕು.
ಓಕೆ. ಹ್ಮ್. ಓಕೆ. ಅಥವಾ ಕಾಮನ್ವೆಲ್ತ್ ನಂತರ ಅತ್ಯಂತ ದೊಡ್ಡ ಕ್ರೀಡಾಕೂಟ ಅಂದ್ರೆ ಅದು ಒಲಿಂಪಿಕ್ಸ್ ಆಗಿರತ್ತೆ.
ಅದು ಓಕೆ, ಯಾ ನಾವಿಲ್ಲಿ ಅಚೀವ್ಮೆಂಟ್ ಮಾಡಿದ್ ಹಾ ಅದು ಇನ್ ಟೂ ತೌಸಂಡ್ ಟ್ವೆಂಟಿ ಏಯ್ಟ್ಗೆ
ಒಲಿಂಪಿಕ್ಸ್ ಅಲ್ಲಿ ಏನಾದ್ರು ಆಸೆ ಏನಾದ್ರು ಇದೆಯಾ, ನಾವು ಇದು ಮಾಡ್ಬೇಕು ಅನ್ನೋದು ಒಂದು ಡ್ರೀಮ್?
ಇರುತ್ತೆ.
ಒಬ್ಬ ಸ್ಪೋರ್ಟ್ಸ್ ಪರ್ಸನ್ಗೆ ಅಥವಾ ಅಥ್ಲೆಟಿಕ್ಗೆ ಒಲಿಂಪಿಕ್ ಅನ್ನೋದು ಒಂದು ಡ್ರೀಮ್ ಆಗಿರುತ್ತೆ.
ಹೌದು, ಈಗ ನನ್ ಅದೆಲ್ಲರಿಗೂ ಎಲ್ಲ ಅಥ್ಲೀಟ್ಸ್ಗೂ ಅದೇ ಇರುತ್ತೆ, ಒಲಿಂಪಿಕ್ ಅನ್ನೋದು ಮೇಯ್ನ್ ಇರುತ್ತೆ.
ಎಸ್. ಎಸ್. ಹ್ಮ್.
ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅದು ಆಲ್ರೆಡಿ ಮುಗ್ದು ಹೋಯ್ತು ಒಂದು, ಇನ್ನು ಟೂ ತೌಸಂಡ್ ಟ್ವೆಂಟಿ ಏಯ್ಟಲ್ಲಿ ಇರೋದು.
ಹೌದು. ಎಸ್. ಟ್ವೆಂಟಿ ಏಯ್ಟಿಗೆ ಇರುತ್ತೆ.
ಸೊ ಇವಾಗ ಅದು ಯಾವಾಗಲೂ ಆಸೆ ಅದೊಂದು ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಈಗ ಟೂ ತೌಸಂಡ್ ಟ್ವೆಂಟಿ ಏಯ್ಟ್ ತನಕ ಫಿಟ್ನೆಸ್ ಮೇಂಟೈನ್ ಮಾಡ್ಬೇಕಂದ್ರೆ ಈ ಎಲ್ಲ ಕಾಂಪಿಟೇಷನ್ಸ್ ಈಗ ನಾವು ಟು ಟ್ವೆಂಟಿ Five ಅಲ್ಲಿ ಇದ್ದೀವಿ, ಇನ್ Three years ನಾವು ಅದೇ ಮೇಂಟೈನ್ ಮಾಡಬೇಕು ಫೇಸ್.
Correct. Fitness. Yes. Correct. Yes. ಅದೇ ಮೇಂಟೈನ್ ಮಾಡಿ. ಎಸ್.
ಸೊ ಅದು ದೂರದಲ್ಲಿದೆ, ಅದು ಅದು ಆಸೆ ಇದೆ, ಬಟ್ ಅದ್ರ ಮುಂಚೆ ಏನೇನಿದೆ ಅದಕ್ಕೆ ಚಿಕ್ಕ ಚಿಕ್ಕದಾಗೆ ಒಂದೊಂದೇ ಸ್ಟೆಪ್ ಇಟ್ಕೊಂಡು ಹೋಗ್ಬೇಕು.
ಹಾಂ. ಹ್ಮ್. ಎಸ್. ಎಸ್. ಅಂದರೆ ಕಾಮನ್ವೆಲ್ತ್ ಹಾಗೂ ಏಷ್ಯನ್ ಗೇಮ್ಸ್ ಅಲ್ಲಿ ನಮ್ಮ ಮಲೆನಾಡು ಅಥವಾ ನಮ್ಮ ದೇಶಕ್ಕೆ ಸ್ನೇಹ ಅವರಿಂದ ಇನ್ನೊಂದು ಚಿನ್ನದ ಪದಕ ನಿರೀಕ್ಷೆ ಮಾಡ್ಬೋದು ಹಾಗಾದ್ರೆ.
ಮಾಡ್ಬೋದು, ಎಲ್ಲರೂ ಹಾಗೆ ಮಾಡ್ಲೇಬೇಕು ಅಂತಾನೆ ವರ್ಕೌಟ್ ಮಾಡ್ತೀವಿ, ಬಾಕಿ ಉಳಿದಿದ್ದಾದ್ಮೇಲೆ.
ಓಕೆ. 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 ಆ ಸ್ನೇಹರೇ, ಅದರ ಜೊತೆಯಲ್ಲಿ ಇವೆಲ್ಲ ಸಾಧನೆಗಳ ಜೊತೆ ಕುಟುಂಬವು ಕೂಡ ಬ್ಯಾಕ್ ಬೋನ್ ಆಗಿ ನಿಂತಿರ್ಬೇಕಾಗತ್ತೆ. ಹಾಗೆ ನಿಮ್ಮ ಒಂದು ಕುಟುಂಬ ಯಾವ ರೀತಿಯಾಗಿ ನಿಮಗೆ ಸಪೋರ್ಟಿವ್ ಆಗಿದೆ?
ಅದೇ ನಾನೀಗ ಒಬ್ಳೆ ಮಗಳು ಅಂದ್ರೆ ಪೇರೆಂಟ್ಸ್ಗೆ.
ಹ್ಮ್. ಓಕೆ.
ಸೊ ಈಗ ಅವ್ರ ಸಪೋರ್ಟ್ ಇಲ್ಲ ಅಂತಂದ್ರೆ ನಾನು ಇಲ್ಲೇನು ಮಾಡಕ್ಕಾಗಲ್ಲ.
ಹ್ಮ್.
ಈಗ ಅವ್ರೇನಾದ್ರು ಎಮೋಷನಲಿ ಅಟ್ಯಾಚ್ ಆಗಿ ಒಬ್ಳೆ ಮಗಳು, ನಿನ್ ಮನೇಲೇ ಇರ್ಬೇಕು, ಎಜುಕೇಶನ್ನೇ ಮಾಡ್ಬೇಕು, ನಿನ್ ಮದ್ವೆ ಮಾಡ್ಕೋಬೇಕು, ಆ ಥರ ಎಲ್ಲ ರಿಸ್ಟ್ರಿಕ್ಷನ್ ಹೇರಿದಿದ್ರೆ ನಮ್ಗೆ ಏನು ಅಚೀವ್ಮೆಂಟ್ ಮಾಡಕ್ ಆಗ್ತಾ ಇರ್ಲಿಲ್ಲ.
ಕರೆಕ್ಟ್. ಹ್ಮ್. ಕರೆಕ್ಟ್. ಕರೆಕ್ಟ್. ಹ್ಮ್. ಹ್ಮ್. ಕರೆಕ್ಟ್. ನಿಮ್ಗೇನು ಮಾಡಕ್ಕಾಗ್ತಾ ಇಲ್ಲ. ಎಸ್.
ಅವರು ಒಂದ್ ಟೈಮಲ್ಲಿ ಅವ್ರಿಗೂ ಒಂದು ಟೆನ್ಷನ್ ಅನ್ನೋದಿತ್ತು.
ಹ್ಮ್.
ಅಂದ್ರೆ ಈಗ ಸ್ಪೋರ್ಟ್ಸ್ ಫೀಲ್ಡ್ ಅಲ್ಲೇ ಹೋದ್ರೆ ಈಗ ಜಾಬ್ ಅನ್ನೋದು ಸಿಗುತ್ತೋ ಇಲ್ವೋ, ಇವಳು ಕಾಲ್ ಮೇಲೆ ನಿಂತ್ಕೊಂತಾಳೋ ಇಲ್ವೋ ಅಂತ.
ಕರೆಕ್ಟ್, ಹೌದು. ಹ್ಮ್. ಕರೆಕ್ಟ್. ಹ್ಮ್. ಕರೆಕ್ಟ್.
ಬಟ್ ಅದೆಲ್ಲ ಅಂದ್ರೆ ಅವ್ರು ಮೆಚೂರ್ಡ್ ಇದ್ದಾರೆ, ಮೈಂಡ್ ಅರ್ಥ ಮಾಡ್ಕೊಂಡ್ರೆ.
ಓಕೆ. ಕರೆಕ್ಟ್.
ಈಗ ನಾನು ಹೇಳಿದ್ರೆ ಅರ್ಥ ಮಾಡ್ಕೋತಾರೆ.
ಹ್ಮ್. ಕರೆಕ್ಟ್.
ಸೊ ಈಗ ನಂಗೆ ಚಿಕ್ಕಕ್ಕಿರುವಾಗ್ಲೇ ಈಗ ಹೈಸ್ಕೂಲಲ್ಲೆಲ್ಲ ಇರುವಾಗ ನಮ್ಮಪ್ಪ ಅಲ್ಲೇ ಲಾಂಗ್ ಜಂಪ್ ಇಟ್ಟೆಲ್ಲ ಮನೆ ಹತ್ರನೇ ಮಾಡ್ಕೊಡೋರು, ಏನಾದ್ರು ಮಾಡು ಅಂತಂದ್ರೆ ಅವರಷ್ಟು ಅವ್ರ ಕಷ್ಟ.
ಹ್ಮ್. ಕರೆಕ್ಟ್. ಹಾಂ. ಓಕೆ. ಓಕೆ. ಬಹುಶಃ ತಂದೆನೇ ನಿಮ್ಗೆ ಮೊದಲ ಕೋಚ್ ಹಾಗಾದ್ರೆ.
ಹಾ ಹಾ ಹೌದು.
ಓಕೆ.
ಅಂದ್ರೆ ಅವ್ರದೇ ಲಾಂಗ್ ಜಂಪ್ ಅವಾಗ ನಾನು ಎಲ್ಲೇ ಕಾಂಪಿಟೇಷನ್ಗೆ ಹೋಗೋದಾದ್ರೆ ಅವ್ರು ಕರ್ಕೊಂಡು ಹೋಗ್ತಾ ಇದ್ರು, ಅವ್ರು ಹೇಳ್ತಾ ಇದ್ರು.
ಎಸ್. ಹ್ಮ್. ಓಕೆ. ಹ್ಮ್.
ಸೊ ಅದೇ ಅವ್ರಷ್ಟು ಅವಾಗ ಬೂಸ್ಟ್ ಮಾಡಿರ್ಲಿಲ್ಲ ಅಂದ್ರೆ ನಾವು ಚಿಕ್ಕಕ್ಕಿರುವಾಗ ಹೆಂಗೆ ನಮ್ನ ಎತ್ತಾರೆ ಅದೇ ನಮ್ದಿರುತ್ತೆ.
ಕರೆಕ್ಟ್. ಹ್ಮ್.
ಸೊ ಪೇರೆಂಟ್ಸ್ ತುಂಬಾ ಇದು ಇದೆ, ಅವರು ಬ್ಯಾಕ್ ಬ್ಯಾಕ್ ಬೋನ್ ತರ ನಿಲ್ಲಿಲ್ಲ ಅಂದಿದ್ರೆ ಇರ್ತಾ ಇರ್ಲಿಲ್ಲ ಇಷ್ಟು.
ಓಕೆ. ಹ್ಮ್. ಹ್ಮ್. ಓಕೆ. ಓಕೆ. ಅವರು ಸ್ಪೋರ್ಟ್ಸ್ ಪರ್ಸನ್ಗೆ ಟ್ರೈನಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟು. ನೀವೀಗ ಕೋಚ್ ಎಲ್ಲ ಇದ್ದಾರೆ ಅಂದ್ರೆ ಆ ಅಂದಿನ ನೀವು ಪ್ರಾರಂಭಿಕ ದಿನಗಳಲ್ಲಿ ನೀವು ನಿಮ್ಗಿದ್ದಂಥ ಟ್ರೈನಿಂಗಿಗೂ ಈಗಿರುವಂಥ ಟ್ರೈನಿಂಗು ಯಾವ ರೀತಿಯಾದ ಡಿಫ್ರೆನ್ಸ್ ಕಂಡು ಬರುತ್ತೆ?
ಅಂದ್ರೆ ನಾವು ಪ್ರಾರಂಭಿಕವಾಗಿ ನಮ್ಮ ಮೈಂಡ್ ಸೆಟ್ ಅಷ್ಟೇ ವೀಕ್, ಅಂದ್ರೆ ವೀಕ್ ಅಂತಲ್ಲ, ಆ ಈಗ ಬೆಳೀತಾ ಇದ್ವಿ ನಾವ್ ಅವಾಗ.
ಅಷ್ಟೇ. ಓಕೆ. ಕರೆಕ್ಟ್.
ನಾವು ಅವಾಗ್ಲೇ ಇಷ್ಟು ಈ ತರ ಇದೆ, ಇಷ್ಟಿದೆ ಪ್ರಪಂಚ ಅಂತ ಅವಾಗ ಗೊತ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಅವಾಗ ಏನಿದ್ರು ನಮ್ಗೆ ಈಗ ವಲಯ ಮಟ್ಟ, ಆ ಮೈಂಡ್ ಸೆಟ್ ಅಷ್ಟೇ, ನಮ್ ಕೈಯು ಕಾಲು ಶಕ್ತಿ ಅಷ್ಟೇ ಚಿಕ್ಕಕ್ಕಿತ್ತು, ಅಷ್ಟೇ ಆ ಶಕ್ತಿಗೆ ತಕ್ಕಂಗೆ ಆ ವರ್ಕೌಟ್ ಅವಾಗ ಕೊಟ್ಟಿರೋ ವರ್ಕೌಟ್ ಚೆನ್ನಾಗೈತೆ.
ಕರೆಕ್ಟ್. ಹ್ಮ್. ಓಕೆ.
ಅಂದ್ರೆ ಈಗ ಆ ಕೋಚಸ್ ಆ ಹಳ್ಳಿಲಿ ನಮ್ಗಿರೋ ಹಳ್ಳಿಲಿ ಕೊಟ್ಟಿರೋದು.
ಹ್ಮ್. ಓಕೆ. ಹ್ಮ್.
ಈಗ ಅದೇ ಈಗ ನಮ್ಗೆ ನೆಕ್ಸ್ಟ್ ಲೆವೆಲಿಗೆ ಹೋಗ್ಬೇಕು ಅಂತಂದ್ರೆ ಅದ್ರಕ್ಕಿಂತ ಸ್ವಲ್ಪ ಎಕ್ಸ್ಟ್ರಾಡಿನರಿ ವರ್ಕೌಟ್ ನಮಗ್ ಬೇಕು.
ಹ್ಮ್. ಓಕೆ.
ಅದೇ ತರ ಈಗ ವಲಯದಿಂದ ಇಂಟರ್ನ್ಯಾಷನಲ್ ಲೆವೆಲ್, ಆ ಲೆವೆಲೇ ಚೇಂಜ್, ನಿಮ್ಗೆ ಹೇಳುವಾಗಲೇ ಗೊತ್ತಾಗುತ್ತೆ, ವಲಯ ಬೇರೆ ಇಂಟರ್ನ್ಯಾಷನಲ್ ಬೇರೆ.
Yes, correct. ಕರೆಕ್ಟ್, ಹೌದು.
ಸೊ ಇದಕ್ಕೆ ಕೊಡೋ ವರ್ಕೌಟ್ ಅಷ್ಟಕ್ಕೆ ಬೇಕಾಗಿರುತ್ತೆ, ಅದಕ್ಕೆ ಕೊಡೋ ವರ್ಕೌಟ್ ಆ ಲೆವೆಲ್ಗೆ ಬೇಕಾಗಿರುತ್ತೆ.
ಓಕೆ. ಎಸ್, ಕರೆಕ್ಟ್.
ಸೊ ಅದೆಲ್ಲದರಲ್ಲೂ ಇಂಪ್ರೂವ್ಮೆಂಟ್ಸ್, ಅಪ್ಗ್ರೇಡ್ಸ್ ಇದೆ ಎಲ್ಲ.
ಓಕೆ. ಓಕೆ. ಅದರ ಜೊತೆಯಲ್ಲಿ ಏನು ಆ ವರ್ಲ್ಡ್ ಅಥ್ಲೆಟಿಕ್ಸ್ ಏನು ಕಾಂಟಿನೆಂಟಲ್ ಟೂರ್ ಬ್ರೋನ್ಸ್ ಇದರಲ್ಲಿ ಆ ತೈವಾನ್ ಹಾಗೂ ಇದರಲ್ಲಿ ಏನು ನಡೆಯುತ್ತೆ ಆ ಭುವನೇಶ್ವರಲ್ಲಿ, ಅಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಪದಕ ಕೂಡ ನಿಮ್ಗೆ ಲಭ್ಯವಾಗಿರುವಂಥದ್ದು. ಆ ಒಂದು ಸಂದರ್ಭವನ್ನು ಏನೇ?
ಅದೇ ಈಗ ಏಷ್ಯನ್ ಚಾಂಪಿಯನ್ಶಿಪ್ ಆದ ತಕ್ಷಣ ಒಂದು three days four days ಗ್ಯಾಪಲ್ಲೇ ನಮಗೆ ತೈವಾನಲ್ಲಿ ಇದ್ದಿದ್ದು.
ಹ್ಮ್. okay.
ಸೊ ಇಲ್ಲಿ ರಿಲೇ ಸಿಲ್ವರ್ ಮಾಡಿದ್ವಿ, ನಮ್ಗೆ ಅಲ್ಲಿ ಹಂಡ್ರೆಡ್ ಈವೆಂಟ್ ಕೊಟ್ಟಿರ್ಲಿಲ್ಲ, ಅಂದ್ರೆ ರಿಲೇ ಮೇನ್ ಫೋಕಸ್ ಮಾಡ್ತಾ ಇದ್ರು ಅವ್ರು ಇಂಡಿಯಾಕ್ಕೆ ಮೇನ್.
ಓಕೆ. ಹ್ಮ್. ಓಕೆ. ಓಕೆ. ಹಾಂ.
ಸೊ ಅಲ್ಲಿ ಹೋದಾಗ ನಮ್ಗೆ ಗೋಲ್ಡ್ ಆಯ್ತು, ಅದು ನಮ್ಗೆ ಅನ್ಎಕ್ಸ್ಪೆಕ್ಟೆಡ್ ಗೋಲ್ಡ್ ಆಯ್ತು.
ಓಕೆ. ತೈವಾನಲ್ಲಿ ಗೋಲ್ಡ್ ಆಗುತ್ತೆ. ಓಕೆ.
ಸೊ ಅದು ಬಟ್ ನಾವು ಟೈಮಿಂಗ್ ಚೆನ್ನಾಗಿ ಮಾಡಿರೋದು Asian championship ಅಲ್ಲಿ, ಬಟ್ ಗೋಲ್ಡ್ ಸಿಕ್ಕಿರೋದು ತೈವಾನಲ್ಲಿ.
ಓಕೆ.
ಸೊ ಅದು ಅದು ತುಂಬಾ ಖುಷಿಯಾಗಿತ್ತು.
ಓಕೆ. ಹಾಂ.
ಅದು ರೆಕಾರ್ಡ್ ಬ್ರೇಕ್ ಆಯ್ತು ಅಲ್ಲಿ.
ಓಕೆ.
ಆ ತೈವಾನ್ ತೈವಾನ್ ವರ್ಲ್ಡ್ ಕಾಂಟಿನೆಂಟ್ ಟೂರ್ದು ರೆಕಾರ್ಡ್ ಬ್ರೇಕ್ ಮಾಡಿದೀವಿ, ನ್ಯೂ ಮೀಟ್ ರೆಕಾರ್ಡ್ ನಮ್ಮ ಹೆಸರಲ್ಲಿದೆ ಇಂಡಿಯಾದಲ್ಲಿ.
ಎಲ್ಲಿ ತೈವಾನಲ್ಲಿ ನಡೆದಿರುವಂಥ ಇದರಲ್ಲಿ. ಓಕೆ. ಹ್ಮ್. ಓಕೆ. ಹ್ಮ್. ಓಕೆ.
ಸೊ ಅದು ಡಬಲ್ ಧಮಾಕ ತರ, ಅದು ಖುಷಿ ಆಯ್ತು.
ಹ್ಮ್. ಓಕೆ.
ಮತ್ತೆ ಇನ್ನು ಭುವನೇಶ್ವರಕ್ಕೆ ಬಂದ್ರೆ ಆ ಇಲ್ಲಿ ನನ್ಗೆ ಹಂಡ್ರೆಡ್ ಇವೆಂಟಿಗೆ ಸಿಕ್ಕಿರೋದು.
ಓಕೆ. ಹ್ಮ್.
First internationals Hundred event ಮಾಡ್ತಾ ಇದ್ದಿದ್ದು
okay. ಹಾಂ. ನೀವು ಇಂಡಿಯಾದಿಂದ ರೆಪ್ರೆಸೆಂಟ್ ಮಾಡಿದ್ರು.
ಹಾ, ಮೂರ್ ಜನ ಏನೋ ರೆಪ್ರೆಸೆಂಟ್ ಮಾಡಿದ್ವಿ.
Okay
so ಮೂರಲ್ಲಿ ನಾಲ್ಕು ಜನ ಇಂಡಿಯಾದಲ್ಲೇ ಆಗ್ತಿರೋದ್ರಿಂದ ನಾವು ನಾಲ್ಕು ಜನಕ್ಕೆ ಎಂಟ್ರಿ ಇತ್ತು.
okay okay ಓಕೆ
ಸೊ ಅದರಲ್ಲಿ ನಂದು ಸೆಕೆಂಡ್ ಆಗಿದ್ದು, ಅದು ತುಂಬಾ ಖುಷಿ ಇದೆ.
okay okay hundred medal, first international hundred medal ಬಂದಿರುವಂಥದ್ದು ಸಿಲ್ವರ್ ಇಲ್ಲಿ ಭುವನೇಶ್ವರದಲ್ಲಿ ಆಗಿರುವಂಥದ್ದು.
ಫಸ್ಟ್ internationals hundred ಅಲ್ಲಿ ಆಗಿರೋದು. ಹೌದು, ಹಾ ಹೌದು, ಭುವನೇಶ್ವರ. ಹಾ ಹೌದು.
ಓಕೆ, ಈ ರೀತಿ ಮೆಡಲ್ಗಳು ಬಂದ ಸಂದರ್ಭದಲ್ಲಿ ಅಥವಾ ಪ್ರಶಸ್ತಿಗಳ ಬಂದ ಸಂದರ್ಭದಲ್ಲಿ ಹೇಗನ್ಸುತ್ತೆ ನಿಮಗೊಂದು ವೈಯಕ್ತಿಕವಾಗಿ ನಿಮ್ಗೆ ಹೇಗನ್ಸುತ್ತೆ?
ನಾವ್ ಎಷ್ಟೇ ಮೆಡಲ್ ಮಾಡಿದ್ರು ಈಗ ಎಷ್ಟೊಂದು ಇಷ್ಟೋ ತನಕ ಸುಮಾರು ಮೆಡಲ್ ಆಗಿದೆ.
ಹ್ಮ್
ನಾನು ಹೇ ಆವಾಗಲೇ ಹೇಳಿದೆ ಕೌಂಟ್ ಇಲ್ಲ ಅಂತ, ಬಟ್ ಎಲ್ಲಾ ಮೆಡಲ್ಗೂ ಒಂದೊಂದು ಹೊಸ ಅನುಭವ.
ಓಕೆ, ಎಸ್, ಕರೆಕ್ಟ್.
ಅಂದ್ರೆ ಏನೋ ಹೊಸ, ಹಾ ಹೌದು ಹೌದು.
ಹೊಸ ಒಂದು ಹುರುಪು ಕೂಡ ಬರುತ್ತೆ. ಎಸ್.
ಈಗ ನಾವು ಫಿನಿಶ್ ಮಾಡಿದಾಗ ಓ ಅದೆಲ್ಲ ನಾವೇನೋ ತಪ್ಪು ಮಾಡಿರ್ತೀವಿ, ಆ ಮೆಡಲಿಗೆ ಅದು ಆ, ಇದಾಗಿರುತ್ತೆ.
ಹ್ಮ್ ಕರೆಕ್ಟ್.
ಅಂದ್ರೆ ಈಗ ಫಸ್ಟ್ ಬರ್ಬೇಕಾಗಿತ್ತು, ಸೆಕೆಂಡ್ ಬಂತು, ಆ ಒಂದು ಫೀಲ್.
ಹ್ಮ್ ಕರೆಕ್ಟ್.
ಇಲ್ಲ ಅಂತಂದ್ರೆ ಏನೋ ಒಂದ್ ಚೆನ್ನಾಗ್ ಮಾಡಿರ್ತೀವಿ, ಫಸ್ಟ್ ಬಂದಿರುತ್ತೆ, ಯಾವತ್ತು ಮಾಡ್ದಿರೋದು ಇವತ್ತು ಮಾಡ್ಬಿಟ್ನಲ್ಲ ಆ ಖುಷಿ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಎಲ್ಲ ಮೆಡಲಲ್ಲೂ ಒಂದೊಂದು ಕಲಿಯೋದಿರುತ್ತೆ ನಮ್ಗೆ.
ಅಂದ್ರೆ ಪ್ರತಿನಿತ್ಯವೂ ಕಲಿಕೆ.
ಹೌದು, ಪ್ರತಿನಿತ್ಯವೂ ಪ್ರತಿ ಸೆಕೆಂಡ್ ಹಂಡ್ರೆಡ್ ಮೀಟರ್ ಅಲ್ಲಿ ಸ್ಪೋರ್ಟ್ಸ್ ಅಂದ್ರೆ ಹಂಗೆ ಎಲ್ಲ ಸೆಕೆಂಡ್ ನಾವೇನೋ ಇಲ್ಲಿ ಕರೆಕ್ಷನ್ ಮಿಸ್ ಮಾಡಿದ್ವಿ, ಈ ಫೇಸಿಗೆ ಬರುವಾಗ ಆ ಟೈಮಿಂಗ್ ಸೆಕೆಂಡ್ಸ್ ಆಗಿರೋದ್ರಿಂದ ನಮ್ಗೆ ಎಲ್ಲ ಸೆಕೆಂಡ್ಸ್ ಇಂಪಾರ್ಟೆಂಟ್, ಫಿನಿಶಿಂಗ್ ವರೆ ಇಂಪಾರ್ಟೆಂಟ್.
ಎಸ್ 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 ಹ್ಮ್ ಪ್ರತಿಯೊಂದು ಸೆಕೆಂಡ್ ಕೂಡ ಇಂಪಾರ್ಟೆಂಟ್. ಎಸ್, ಓಕೆ. ಹಾಂ, ಅದರ ಜೊತೆಯಲ್ಲಿ ನೀವೀಗ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಈಗ ನಿಮ್ಮ ವೃತ್ತಿಯನ್ನು ಕೂಡ ಮಾಡ್ತಾ ಇರುವಂಥದ್ದು.
ಹ್ಮ್
ಆ ಒಂದು ವೃತ್ತಿಯನ್ನು ಸಹ ಹೇಳ್ತಾರೆ ಹೇಗೆ?
ಅದು ನನ್ಗೆ ಸ್ಪೋರ್ಟ್ಸ್ ಕೋಟದಿಂದನೇ ಸಿಕ್ಕಿರೋದು.
ಓಕೆ. ಹ್ಮ್
ಅಂದ್ರೆ ಈಗ ಸ್ಪೋರ್ಟ್ಸ್ ಸ್ಟಾರ್ಟ್ ಮಾಡಿದಾಗಿಂದಾನೇ ಈಗ ನಾನು ಇಲ್ಲಿ ಇಷ್ಟ ತನಕ ಬಂದಿರೋದಕ್ಕೆಲ್ಲ ಸ್ಪೋರ್ಟ್ಸೇ ಕಾರಣ ಅಂತ ಅನ್ಬೋದು.
ಓಕೆ. ಓಕೆ.
Income tax department central government ಅದು, ಅದರಲ್ಲೂ ಕೂಡ ಈಗ ಸ್ಪೋರ್ಟ್ಸ್ ಕೋಟದ ಮೇಲೆ ಅದು ಸೆವೆಂಟಿ ಒನ್ ವೇಕೆನ್ಸಿ ಏನೋ ಕಾಲ್ ಆಗಿತ್ತು, ಅವಾಗ ನಾನು ಅಪ್ಲೈ ಮಾಡಿದ್ದೆ.
ಹ್ಮ್ ಓಕೆ ಓಕೆ. ಹ್ಮ್
ಹಾಗೆ ನನಗೆ ಆ ಟೈಮಲ್ಲಿ ಅಚೀವ್ಮೆಂಟ್ ಆಗಿರೋದ್ರಿಂದ ನನಗೆ ಅದು ಸಿಕ್ಕಿದೆ.
ಓಕೆ. ಅಂದ್ರೆ ಡೈರೆಕ್ಟ್ ಸೆಲೆಕ್ಷನ್ ಅದು.
ಹಾ, ಡೈರೆಕ್ಟ್ ಅಂದ್ರೆ ಇಲ್ಲ, ಎಕ್ಸಾಮ್ಸ್ ಇತ್ತು, ಎಕ್ಸಾಮ್ ಅದಾದ್ಮೇಲೆ document verification, exam pass ಆದವ್ರಿಗೆ document verification.
ಓಕೆ okay okay Okay. ಆ ಒಂದು ಇದು ಕೂಡ ನಿಮ್ಮ ಜೀವನಕ್ಕೆ ಅನುಕೂಲ ಆಗುತ್ತೆ.
ಹೌದು ಹೌದು.
ಎಸ್,
ಇವಾಗ ನನಗೆ ಒಂದ್ ಸ್ವಲ್ಪ ಲೈಫ್ ಸೆಟಲ್ ತರ ಇದೆ. ಈಗ ಬರೀ ಸ್ಪೋರ್ಟ್ಸ್ ಮಾಡಿ ಏ- ಏನೂ ಇಲ್ಲ ಅನ್ನುವಂಗಾಗಿಲ್ಲ.
ಓಕೆ, ಕರೆಕ್ಟ್.
ಸೊ ಹೌದು, ಈಗ ಎಷ್ಟೋ ಜನ ಎಜುಕೇಶನ್ ಮಾಡಿದ್ರೇನೆ ಗೌರ್ಮೆಂಟ್ ಜಾಬ್ ಎಲ್ಲ ಸಿಗೋದ್ ಕಷ್ಟ.
ಒಂದು ಲೈಫಿಗೂ ಕೂಡ ಒಂದು ಸೆಕ್ಯೂರ್ ಇರುವಂಥದ್ದು. ಕರೆಕ್ಟ್ ಕರೆಕ್ಟ್, ಹೌದು.
ಸೊ ಅದು ಖುಷಿ ಇದೆ,
ಸ್ಪೋರ್ಟ್ಸ್ ಅಲ್ಲಿ ನಿಮಗೆ ಇದು ಕೂಡ ಖುಷಿ ಇದೆ. ಒಟ್ಟಾರೆಯಾಗಿ ಒಂದು ಬಾರಿ ಇಡೀ ನಿಮ್ಮ ಓವರ್ ಆಲ್ ಆಗಿ ಜರ್ನಿಯನ್ನು ಮೆಲುಕು ನೋಡಿದ್ರೆ ಹೇಗನ್ಸುತ್ತೆ?
ತುಂಬಾ ಖುಷಿ ಆಗತ್ತೆ. ಈಗ ಎ- ಎಲ್ಲೂ ನಾ ರಿಗ್ರೆಟ್ ಮಾಡ್ತಾ ಇಲ್ಲ, ಅಯ್ಯೋ ಸ್ಪೋರ್ಟ್ಸ್ ತಗೊಂಡಿದ್ರಿಂದ ಹಿಂಗ ಆಯ್ತಲ್ಲ ಅಂತ.
ಓಕೆ. ಹ್ಮ್ ಕರೆಕ್ಟ್. ಹ್ಮ್ ಓಕೆ.
ನಮ್ಮ ಪೇರೆಂಟ್ಸ್ ಕೂಡ ರಿಗ್ರೆಟ್ ಮಾಡ್ತಾ ಇಲ್ಲ, ಅಂದ್ರೆ ಬೇಜಾರಿಲ್ಲ ಅವ್ರಿಗೆ.
ಹ್ಮ್
ಈಗ ಮುಂಚೆ ಎಲ್ಲ ಸ್ಪೋರ್ಟ್ಸಾ ಅಂದ್ಬಿಡೋರು, ಈಗ ಸ್ಪೋರ್ಟ್ಸ್ ಇಂದಾನೇ ಒಂದ್ ಲೈಫ್ ಸಿಕ್ಕಿದೆ ನನ್ಗೆ.
ಕರೆಕ್ಟ್. ಹಾಂ, ಎಸ್, ಕರೆಕ್ಟ್.
ಸಿಕ್ಕಿರೋ ಲೈಫ್ ಅದು ಸ್ಪೋರ್ಟ್ಸ್ ಇಂದ ಅಂತ ಅನ್ಬೋದು. ಸೊ ನನ್ಗೆ ಅದೇ ದೇವ್ರ ತರ ಸ್ಪೋರ್ಟ್ಸ್.
ಅದರೊಳಗೆ ನಮ್ಮ ಇಂಡಿಯಾದಲ್ಲಿ ಕ್ರಿಕೆಟ್ ಅನ್ನೋದನ್ನು ಬಿಟ್ಟರೆ ಬೇರೆ ಎಲ್ಲದೂ ಕೂಡ ಸ್ಪೋರ್ಟ್ಸ್ ಅಂದ್ರೆ ಎಲ್ಲೂ ಒಂದ್ ಕಡೆ ನೆಗ್ಲೆಕ್ಟ್ ಆಗಿ ನೋಡುವ ಮನೋಭಾವ ಇರುವಂಥದ್ದು.
ಹಾ ಹೌದು ಹೌದು ಹೌದು.
ಎಸ್
ಅದು ಮತ್ತೆ ನಮ್ಗೆ ಆ ಮಾರಲಿ ಸಪೋರ್ಟ್ ಮಾಡಿದೆ.
ಎಸ್, ಕರೆಕ್ಟ್ ಕರೆಕ್ಟ್.
ಅಂದ್ರೆ ಈಗ ನಮ್ ಮೆಂಟಲ್ ಮೆಂಟಲಿ ಸ್ಟ್ರಾಂಗ್ ಮಾಡಕ್ಕೆ ಈ ಸ್ಪೋರ್ಟ್ಸ್ ಇಂದ ನಾವೀಗ ಪರ್ಸನಲ್ ಗ್ರೋತ್ ಆಗ್ತಾ ಇದೆ.
ಹ್ಮ್
ಈಗ ಅಂದ್ರೆ ಒಂದ್ ಲೈಫ್ ಅಲ್ಲಿ ಒಂದ್ ಚಾಲೆಂಜ್ ನ ಹೆಂಗೆ ನಾವು ಫೇಸ್ ಮಾಡ್ಬೇಕು ಅನ್ನೋದನ್ನು ಈ ಸ್ಪೋರ್ಟ್ಸ್ ಇಂದ ನಾವು ಕಲ್ತಿದೀವಿ.
ಎಸ್. ಹ್ಮ್
ಫೇಲ್ಯೂರ್ ಆಗಿರ್ಬೋದು, ಸಕ್ಸಸ್ ಆಗಿರ್ಬೋದು, ಬೇರೆಯವ್ರ ಜೊತೆಗೆ ಹೊಂದ್ಕೊಳ್ಳೋದಾಗಿರ್ಬೋದು, ಎಲ್ಲ ಸಹ ಎಲ್ಲ ಕ್ಯಾರೆಕ್ಟರ್ ವೈಸೇ ಅದು ನಮ್ಮನ್ನ ತುಂಬಾ ಚೇಂಜ್ ಮಾಡಿದೆ.
ಓಕೆ, ಕರೆಕ್ಟ್. ಹ್ಮ್ ಓಕೆ,
ಒಂದೊಳ್ಳೆ ಮನುಷ್ಯರಾಗಕ್ಕೆ ಹೆಲ್ಪ್
ಲೈಕ್ ಖುಷಿ ಇದೆ ನಿಮ್ಗೆ ಓವರಾಲ್ ಆಗಿ.
ತುಂಬಾ ಖುಷಿ.
ಓಕೆ, ಈಗ ಮುಂದಿನ ದಿನಗಳಲ್ಲಿ ನಡೆಯುವಂಥ ಏಷ್ಯನ್ ಗೇಮ್ಸ್ ಆಗಿರೋದು, ಕಾಮನ್ವೆಲ್ತ್, ಈ ಎಲ್ಲ ಕ್ರೀಡಾಕೂಟದ ಕುರಿತೆ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಈಗ ಎಲ್ಲ ಫೋಕಸ್ ಕೂಡ ಅದ್ರ ಮೇಲೆ ಇದೆ.
ಹ್ಮ್ ಓಕೆ, Correct.
ಈಗ ಎಲ್ಲರದು ಅದ್ರ ಮೇಲೆ ಇದೆ, ನಂದು ಕೂಡ. So Obviously fight ಇದೆ.
S. ಹ್ಮ್
ವರ್ಕೌಟ್ ಮೆಂಟಲಿ ಪ್ರಿಪೇರ್ ಆಗಿ ಹೋಗ್ತಾ ಇದ್ದೀನಿ.
ಓಕೆ.
ಒನ್ ಮಂತ್ ಇಂದ ಮನೇಲಿ ಮನೇಲಿದ್ದು ಈ ವಾತಾವರಣಕ್ಕೆ ಸೆಟ್ ಆಗಿದೆ.
ಹ್ಮ್.
ಸೊ ಈಗ ಕಂಪ್ಲೀಟ್ಲಿ ನಾಳೆಯಿಂದ ಮೈಂಡ್ ಸೆಟ್ ಡಿಫ್ರೆಂಟ್ ಚೇಂಜ್ ಮಾಡ್ಕೊಬೇಕು.
ಹ್ಮ್. Yes, correct.
ಮತ್ತೆ ನಮ್ಮ ಅದೇ ಮಲೆನಾಡಿಗೆ ಒಂದು ಹೆಸರು.
ನಾಳೆಯಿಂದ ಕೇರಳದಲ್ಲಿ ನಿಮಗೆ ಟ್ರೈನಿಂಗ್ ಪ್ರಾರಂಭ ಆಗುತ್ತೆ. ಎಸ್.
ಸೊ ಎಲ್ಲ ದಿವಸ ಇಂಪ್ರೂವ್ಮೆಂಟ್ಗೆ ಯೋಚನೆ ಮಾಡ್ಕೊಂಡು ಅದು ಇಂಪ್ರೂವ್ಗೋಸ್ಕರನೇ ಮಾಡ್ಬೇಕಾಗತ್ತೆ ಎಲ್ಲ ವರ್ಕೌಟ್.
ಹ್ಮ್. ಓಕೆ. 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 ಆ ಕೊನೆಯದಾಗಿ ನಿಮ್ಮ ಕೋಚ್ಗಳಿಗಾಗಿರ್ಬೋದು, ನಿಮ್ಮ ಪೇರೆಂಟ್ಸ್ಗಳಿಗಾಗಿರ್ಬೋದು, ಎಲ್ಲ ನಿಮ್ಮ ಸ್ನೇಹಿತರುಗಳಿಗೆ ಕೊನೆಯದಾಗಿ ಒಬ್ರು ಯಶಸ್ವಿ ಸ್ಪೋರ್ಟ್ಸ್ ಪರ್ಸನ್ ಆಗಿ ಏನು ಹೇಳಕ್ ಬಯಸ್ತೀರಾ?
ನಾನು ಯಶಸ್ವಿ ಸ್ಪೋರ್ಟ್ಸ್ ಪರ್ಸನ್ ಅನ್ಸ್ಕೊಬೇಕು ಅಂತಂದ್ರೆ ಇವರೇ ಎಲ್ಲ ಕಾರಣ.
Yes. Okay.
ಇವರೆಲ್ಲರೂ ಪಿಲ್ಲರ್ಸ್ ತರ. ಈಗ ಏನೋ ಒಂದು ಗೋಪುರ ಕಟ್ಬೇಕಂದ್ರೆ ಸುಮಾರು ಪಿಲ್ಲರ್ಸ್ ಇರಬೇಕು.
Hmm. Yes, correct.
ಒಂದ್ ಪಿಲ್ಲರ್ ಇಲ್ಲ ಅಂತಂದ್ರೂ ಒಂದ್ ಕಡೆ ಬಿದ್ದು ಹೋಗ್ಬಿಡುತ್ತೆ ಆ ತರ.
Yes, correct.
ಈಗ ಮನೇಲಿಂದ ಅಪ್ಪ ಅಮ್ಮನ ಸಪೋರ್ಟ್ ಇರೋದಕ್ಕೆ ಕಾಂಪಿಟೇಷನ್ ಹೋಗಿರೋದು.
Hmm.
ಕಾಂಪಿಟೇಷನ್ ಅಲ್ಲಿ ವಿನ್ ಆಗ್ಬೇಕು ಅಂದ್ರೆ ಕೋಚಸ್ ಸಪೋರ್ಟ್ ಇರಬೇಕು.
Correct.
Coaches support ಇದೆ, ಪೇರೆಂಟ್ಸ್ ಸಪೋರ್ಟ್ ಇದೆ, ಬಟ್ ನಮ್ಗೆ ಏನೋ ಒಂದ್ ಆಗ್ತಿದೆ ಹೇಳ್ಕೊಳಕ್ಕಾಗಲ್ಲ, ಅದಕ್ಕೆ ಫ್ರೆಂಡ್ಸ್ ಬೇಕೇ ಬೇಕು.
Okay. Okay.
ನನಗೂ ಮೂರ್ನಾಲ್ಕು ಜನ ಫ್ರೆಂಡ್ಸ್ ಇದ್ದಾರೆ, ಮಿಲನ, ಅಕ್ಷತಾ, Anjali ಅಂತ.
Okay. Okay.
ಇವರೆಲ್ಲ ಬ್ಯಾಕ್ ಬೋನ್ ತರ ನನ್ಗೂ.
Okay. Okay.
ಅಂದ್ರೆ ಈಗ ಎಲ್ಲದನ್ನು ನಮ್ ಪೇರೆಂಟ್ಸ್ ಜೊತೆಗೆ ಹೇಳಕ್ಕಾಗಲ್ಲ, ಕೋಚಸ್ ಜೊತೆಗೆ ಹೇಳಕ್ಕಾಗಲ್ಲ.
Hmm. Correct. Correct.
So ನಮ್ ನಮ್ ಮೆಂಟಾಲಿಟಿ ನಮ್ ಫ್ರೆಂಡ್ಸ್ಗೆ ಇಷ್ಟ.
Correct.
So ಇವ್ರು ಮೂರ್ ಜನ ಇರೋದ್ರಿಂದಾನೆ ಈಗ ಕೋಚಸ್, ಫ್ರೆಂಡ್ಸ್, ಪೇರೆಂಟ್ಸ್ ಈಗ ಯಶಸ್ವಿ ಅಂತ ಹೇಳಿಸ್ಕೊಳಕ್ಕೆ ಅವರೇ ಕಾರಣ ಇರ್ತಾರೆ.
Hmm. Yes. Okay.
ನಮ್ದೆಲ್ಲ ಒಂದು ಪರ್ಸೆಂಟೇಜ್ ಇದ್ರೆ ಅವ್ರಿಗೊಂದು ಪರ್ಸೆಂಟೇಜ್ ಅದಕ್ಕೆ ಆ್ಯಡ್ ಇರುತ್ತೆ.
Hmm. ಓಕೆ. ಸ್ನೇಹ ಅವರೇ, ಇದುವರೆಗೂ ಈ ಒಂದು ವಿಶೇಷ ಐನೂರನೇ ಸಂದರ್ಶನದಲ್ಲಿ ಭಾಗವಹಿಸಿ ಆ ನಿಮ್ಮ ಒಂದು ಸ್ಪೋರ್ಟ್ಸ್ ಜರ್ನಿ ಆಗಿರ್ಬೋದು, ನೀವು ಸ್ಪೋರ್ಟ್ಸ್ ಬಗ್ಗೆ ನಿಮ್ಮ ಒಂದು ಆಸಕ್ತಿ ಆಗಿರ್ಬೋದು, ಅದು ನೀವು ಏನು ಪ್ರೈಮರಿ ಸ್ಕೂಲಿಂದ ಇದುವರೆಗೂ ಬೆಳೆದು ಬಂದ ಹಾದಿಯಾಗಿರ್ಬೋದು, ಜೊತೆಗೆ ನಿಮ್ಮ ಒಂದು ಯಾವ ರೀತಿಯಾಗಿ ಟ್ರೈನಿಂಗ್ನ ಪಡ್ಕೊಂಡಿದ್ದೀರಾ, ಜೊತೆಗೆ ನ್ಯಾಷನಲ್ ಚಾಂಪಿಯನ್ ಆದ ವಿಚಾರ, ಹಾಗೆ ಏಷ್ಯನ್ ಚಾಂಪಿಯನ್ಶಿಪ್ ಅಲ್ಲಿ ಆ, ಚ- ಏನು ಬೆಳ್ಳಿ ಪದಕವನ್ನು ಪಡೆದ ವಿಚಾರ, ಹಾಗೆ ಮುಂದೆ ಬರುತ್ತಿರುವಂತಹ ಏಷ್ಯನ್ ಗೇಮ್ಸ್ ಹಾಗೂ ಕಾಮನ್ವೆಲ್ತ್ ಗೇಮ್ಸ್, ಹಾಗೆ ನಿಮ್ಮೊಂದು ಕುಟುಂಬ, ಕೋಚಿಂಗ್ ಹಾಗೂ ನಿಮ್ಮ ಸ್ನೇಹಿತರು, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾಗಿ ನಿಮ್ಮ ಒಂದು ಜೀವನದ ಒಂದು ಜರ್ನಿಯನ್ನು ಮೆಲುಕು ಹಾಕಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ಜೊತೆಗೆ ಮುಂದೆ ಬರುತ್ತಿರುವಂತಹ ಏನು ಏಷ್ಯನ್ ಗೇಮ್ಸ್ ಹಾಗೂ ಕಾಮನ್ವೆಲ್ತ್ ಗೇಮ್ಸ್ ಅಲ್ಲಿ ಕೂಡ ಚಿನ್ನದ ಪದಕವನ್ನು ಬರಲಿ ಅಂತ ಇಡೀ ಮಲೆನಾಡಿಗರ ಪರವಾಗಿ ನಿಮಗೆ ಶುಭವನ್ನು ಹಾರೈಸ್ತಾ, ನೋಡಿದ್ರಲ್ಲ ವೀಕ್ಷಕರೇ, ಇದು ಏಷ್ಯನ್ ಚಾಂಪಿಯನ್ಶಿಪ್ ನಲ್ಲಿ ಏನು ಬೆಳ್ಳಿಯ ಪದಕವನ್ನು ಪಡೆದು ಹಾಗೂ ಭಾರತದ ಏನು ನ್ಯಾಷನಲ್ ಚಾಂಪಿಯನ್ಶಿಪ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಚಿನ್ನದ ಪದಕವನ್ನು ಪಡೆದಿರುವಂತಹ, ಹಾಗೆ ದೇಶ ಹಾಗೂ ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಪ್ರಶಸ್ತಿಗಳನ್ನು, ಪದಕಗಳನ್ನ ಪಡೆದಿರುವಂತಹ ಸ್ನೇಹ ಎಸ್ ಎಸ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಒಂದು ಬರ್ತೇನೆ. ನಮಸ್ಕಾರ.